ಕಾಳಿಯಿಂದ ಬರೀ ಕಾಳಿ ಹೆಸರು ಅಷ್ಟಲ್ಲ ಅಣ್ಣ, ಒಂದು ಕಣಕ್ಕೂ ಒಂದು ಹೆಸರು ಬರ್ತದಂದ್ರೆ ಅದು ಕಾಳಿನ ಕಾರಣ.
ಕಾಳಿ.
ಹಾಂ, ದೊಡ್ಡ ದೊಡ್ಡ ಟೂರ್ನಮೆಂಟ್ ಇಟ್ಟು ಕಣ ಆಡಿಸ್ತಾರ, ಅವು ಯಾವ ಹೆಸರಾಗಲ್ಲ ಅಣ್ಣ. ಸಣ್ಣ ಟೂರ್ನಮೆಂಟ್ ಇರಲಿ, ಕಾಳಿ ಅಂದ್ರೆ ಎಂಟ್ರಿ ಅಂತ ಗೊತ್ತಾದ್ರೆ ಆ ಕಣ ಫುಲ್ ಫೇಮಸ್ ಆಗಿರ್ತದಣ್ಣ.
ಕಾಳಿ ಅಲ್ಲಿ ಕಣಕ್ಕೆ ಬರ್ತೈತೆ ಅಂದ್ರೆ ಅದು ಜನನೇ ಬೇರೆ, ಕ್ರೇಜೇ ಬೇರೆ. ನಮಗೇನು ಸರ್ಸಾಕ ಒಂದು ಸೆಕ್ಯೂರಿಟಿಗೆ ಒಂದು ಹದಿನೈದು ಇಪ್ಪತ್ತು ಜನ ಬೇಕಾಗಿತ್ತು ಕಾಳಿಗೆ.
ಏನೋ ಒಂದು ನಾವು ಐದಾರು ಜನ ಇದ್ವಿ ಮನ್ಯಾಗ, ಮೂವರು ಮಕ್ಳಿದ್ರ, ಅದ್ರಾಗ ಒಬ್ಬನಿಲ್ಲ. ಅವ್ನ ತಟ್ಟಿ ಬರೆಯೋದು, ಅವ್ನ ಊಟದ ದಬರಿ ಬರೆಯೋದು.
ಒಟ್ಟ ಆ ಪ್ರಾಣಿ ಅನ್ನೋದು ನಿಮ್ಗೆ ಫೀಲೇ ಇರ್ಲಿಲ್ರಿ, ಒಬ್ಬ ಮಗ ಇದ್ದಂಗೆ ಇದ್ರಿ ನಿಮ್ಗೆ.
ಹ್ಞೂ.
ಟಗರ ಕಾಳಗದ ಅಧಿಪತಿ ಅಂತಂದ್ರೆ ಇದನ್ನ ಕರೀತಾರಣ್ಣ. ಆಮೇಲೆ ಕರ್ನಾಟಕದ ಕೇಸರಿ ಅಂತಂದೇಳಿ ಅಭಿಮಾನಿಗಳು ಬಿರುದು ಕೊಟ್ಟಾರ. ಈ ಥರ ಅಭಿಮಾನಿಗಳು, ಈ ಥರ ಕ್ರೇಜ್ ಹಿಂದೆ ಯಾರು ಮಾಡಿಲ್ಲ ಅಣ್ಣ, ಮುಂದೆ ಯಾರು ಮಾಡೋಕ್ಕೂ ಆಗಲ್ಲ.
ಏನಾಗಿತ್ರಿ ಆಕ್ಚುಲಿ ಕಾಳಿಗ್ರಿ?
ನಮ್ಮ ನಿರೀಕ್ಷೆನೇ ಮಾಡಿದ್ದಿಲ್ಲ ಅಷ್ಟು ಜನ ಬರ್ತಾರಂತ.
ಅಷ್ಟು ಜನ ಕೂಡಿದ್ರಿ.
ಅಷ್ಟು ಜನ ಕೂಡಿತ್ತಣ್ಣ ಊರು ತುಂಬ. ಅದೊಂದು ದಿವಸ ಯಾವ್ದೋ ದೊಡ್ಡ ಎಮ್ ಎಲ್ ಎ ಯಾರೋ ಸತ್ತಿರ್ತಾರಲ್ಲ, ಆ ಟೈಪ್ ಊರಾಗ ಒಂಥರ ಮಂಕ್ ಬಡ್ದಂಗೆ ಆಗಿತ್ತು.
ಹಾ ಹಾ.
ಊರಿಗೆ ಊರೇ ಅಲ್ಲಿತ್ತು.
ದೊಡ್ಡ ಹೊಡ್ತಣ ಅವ್ರ ಮನೆಗೆ, ಮನೆ ಮಗನ್ ಕಳ್ಕೊಂಡಂಗಾಗೈತಿ.
ಹ್ಮ್. ಹಾ, ದುಡ್ಡದು ಎಷ್ಟೆಷ್ಟು ಗಳಿಸೈತ್ರಿ ಈಗ ಬೈಕ್ ಅದು ರೀ?
ಒಂದು ಕಣ ಎಲ್ಲ ಕೆಲವೊಂದು ಕುರಿಗೆ ಒಂದು ಮೂವತ್ತು ನಲ್ವತ್ತು ಹೊಡ್ತಕ್ಕೆ ಮಾಡ್ತೇವೆ. ಇದು ಹಂಗಲ್ಲ, ಒಂದು ಕಣ ಹತ್ತರದ ಹನ್ನೊಂದು ಹೊಡ್ತಕ್ಕೆ ಒಂದು ಕಣ, ಒಂದು ಟೂರ್ನಿಮೆಂಟ್ ವಿನ್.
ಹಾ ಹಾ.
ಇದು ಒಂದು ಒಂದು ವರ್ಷ ಆಯ್ತಣ್ಣ ಇದು ನಾಕ್ಷೆ.
ಹಾ.
ನಾವು ದೊಡ್ಡ ಕಾಳಿ ಅಭಿಮಾನಿ ಅಣ್ಣ. ಸುಮ್ಮನೆ ಅವ್ರು ಬರೀ ಎಂಟ್ರಿ ಅಂತ ಹಾಕಿದ್ರು ಅಲ್ಲಿ ಒಂದು ಹತ್ತರದ ಹದಿನೈದು ಮರಿ ತಕೊಂಡಿರ್ತಾರಣ್ಣ. ಈಗ ಮ- ಕಣಕ್ ಬಂದು ವಾಪಸ್ ಹೋಗ್ತಾರಣ್ಣ. ಕಾಳಿ ಹಾಕಿದ್ರ ಕಾಳಿ ಬರ್ತತೆ ಅಂದ್ರ ಈ ಕಣಕ್ಕೆ ಎಂಟ್ರಿ ಅಂತ ಹಾಕಿದ್ರ ಅಲ್ಲಿ ಐವತ್ತು ಮರಿ ಕೂಡವು, ಬರೀ ಇಪ್ಪತ್ತು ಇಪ್ಪತ್ತೈದು ಮರಿ ಕೂ- ಕೂಡ್ತಾವಣ್ಣ.
ಕಾಳಿ ಐತೆ ಅಂತೇಳಿ. ಹಾ.
ಇಂಥ ಕುರಿಗಳು ಮತ್ತೆ ನೂರಕ್ಕೊಂದಿವು, ನೂರಕ್ಕೊಂದವು.
ನೂರಕ್ಕೊಂದು ಅಂತೀರಿ.
ಅಪ್ಪು ಹೇಗೆ ಸಿನಿಮಾ ಇಂಡಸ್ಟ್ರಿಗೆ ಅಜರಾಮರನ, ಹಂಗೆ ನಮ್ಮ ಕಾಳಿ ಟಗರಿನ ಕಾಳಕ್ಕ ಅಜರಾಮರ ಆಗೈತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಟಗರಿನ ಕಾಳಗ.
ಏನು ಹೇಳಪ್ಪ, ಒಂದೊಳ್ಳೆ ಮಗ ಆಗಿ ದುಡ್ದಿದ್ದ, ನಾವು ಚೆನ್ನಾಗಿ ಸಾಕಿದ್ವಿ. ಹೋದ, ಮರಣ ಬಂತು, ಹೋಗ್ಬಿಟ್ಟ. ಒಂಥರ ಸಂಗೊಳ್ಳಿ ರಾಯಣ್ಣಗೆ ಹೆಂಗೆ ಅನ್ಯಾಯ ಆತ, ಆ ಥರ ಆತಪ್ಪ. ಇಲ್ಲ, ಹಿಂಡ್ಬೇಕಾಗಿತ್ತು ಅವ್ನು. ದುಡಿಲಿಲ್ಲದ್ರು ಟಕ ಮನ್ಯಾಗಿದ್ದಿದ್ರೆ ಏನೋ ಒಂದು ಹೊರಕ ಒಳಕ ಕಟ್ಕ್ಯಂತ ಅದ್ರ ನೋಡ್ಕ್ಯಂತ ನಾವು ಏನೋ ಒಂದು ಖುಷಿ ಪಡ್ತಿದ್ವಿ. ಆದರೂ ದಿಢೀರನ್ನಂಗೆ ಬಿಟ್ಟೋಗಿದ್ದು ಮನ್ಸಿಗೆ ಭಾಳ ಆಘಾತ ಆಗೈತಿ, ಭಾಳ ನೋವಾಗೈತಿ. ಇಲ್ಲಲ್ಲ, ದಿನಾ ಬೆಳಗ್ಗೆ ಎದ್ದು ಗೆಜ್ಜೆ ಶಬ್ದ ಕೇಳಂಗಿಲ್ಲಲ್ಲ, ಅದು ಗೂಟ ಗುದ್ದೋದು ನಮ್ಮ ಕಿವಿಗೆ ಬರಂಗಿಲ್ಲಲ್ಲ ಅಂತ ಒಂಥರ ನೋವು ಮಾಡ್ಕೊಂಡಿದವಿ. ಎಲ್ಲರಿಗೆ ಸಮಾಧಾನ ಶಾಂತಿ ಕೊಡಲಿ ಅನ್ನೋದು ನಮ್ಮ ಆಸೆ. ಅದು ಕಾಳಿ ಹುಟ್ಟಿ ಬರೋಕೆ ಸಾಧ್ಯ ಇಲ್ಲ. ಅದು ಇಷ್ಟು ಜನ ಗಳಿಸೈತಿ, ಇಷ್ಟು ಜನ್ರ ಮನ್ಸಿನಾಗ ಐತಿ ಅಂತ ನಮಗೆ ನನಗೆ ಅವತ್ತು ಗೊತ್ತಾಗಿದ್ದು. ಬದುಕು ಬಿಟ್ಟು ಯಾಕೆ ಬರ್ತೀರಪ್ಪ ನೋಡೋಕೆ, ಸಾಕು ಬದುಕು ಬಿಟ್ಟು ಬಳೆ ಬಿಟ್ಟು. ಟಿ ವ್ಯಾಗ ಇದ್ರಾಗ ಕಾಣ್ತತ್ತಲ್ರಿ ಫೋನ್ಯಾಗ ಅಂದ್ರೆ, ಅಲ್ಲಮ್ಮ ಫೋನ್ಯಾಗ ನೋಡೋದು ಬೇರೆ, ರಿಯಲಾಗಿ ನೋಡೋದು ಬೇರೆ ಅನ್ನೋರು ಅವರು.
ಅಂದ್ರೆ ಜನ ಬರ್ತಿದ್ರಿ ಕಾಳಿ ನೋಡಕ್ರಿ
ದಿನ ಒಂದು ನೂರೈವತ್ತು ಜನ ಬರ್ತಿತ್ತು ದಿನ.
ದಿನಾ ರೀ?
ತೋರ್ಸಮ್ಮ ತೋರ್ಸಮ್ಮ, ಏನು ಬೈತೈತಪ್ಪ, ಕಣ್ಣೆಸ್ರಕತಿ ಬೇಡ, ತೋರ್ಸೋದೇನು ಬೇಡಪ್ಪ, ಹಂಗೆ ನೋಡಿರಿ, ಫೋಟೋ ತಕ್ಕೊಬ್ಯಾಡ್ರಿ. ಅದಕ್ಕೆ ಸ್ವಲ್ಪ ಭಾಳ ಸುಸ್ತಾಗೋದು ನೋಡಿ ಹೋದ್ರೆ, ಮೇವು ತಿನ್ನಕ್ವಲ್ದು.
ಹ್ಮ್.
ಒಂದು ಸ್ವಲ್ಪ ಸುಸ್ತಾಗೋದು, ಓಕುಳಿ ಪಾಕುಳಿ ಮಾಡಿದ್ರೆ ಆರಾಮಾಗನು. ಅವನು ಒಂಥರ ಪ್ರಾಣಿ ಥರ ಯಾವಾಗೂ ನೋಡಿಲ್ಲ.
ಹಾ.
ಅವ್ನು ಮಾತಾಡ್ತಾನ, ಅವ್ನು ಸುಸ್ತಾಗಿ ಮಕ್ಕಳೇ ಬಿಟ್ಕಂದ್ರೆ ಈಗ ಸುಸ್ತಾಗೈತೆ ಅವನಿಗೆ, ಕಣ್ಣೆಸ್ರಾಗೈತೆ, ಮಗ ಇದ್ದಂಗಿದ್ದ.
ಅಂದ್ರ ಒಂದ್ ರೀತಿ ಮನಿಗೆ ಮಗ ಇದ್ದಂಗಿದ್ರಿ. ಹಾ ರೀ.
ನೋಡಿದ್ವಿ, ಮಾಡಿದ್ವಿ, ಎಲ್ಲ ಆತು. ಎಲ್ಲ ಕೈ ಬಿಟ್ಟು ಹೋಗ್ಬಿಟ್ಟು ನಮ್ಮನ್ನು. ನಾವೇನು ಮಾಡಿದ್ದು ನಾವು ಗ ಅದು ಏನು ನಮಗೆ ಇದಾಗಿ ಇಲ್ಲರಿ.
ಏನಾಗಿತ್ತು ಗೊತ್ತಾಗ್ಲಿಲ್ಲ ಹೆಂಗ್ರಿ ನಿಮ್ಗೆ ಅದು? ಅದಕ್ಕೆ ಏನಾಗಿತ್ತು?
ಕಾಲು ಮಕ್ಕನಕ್ಕೆ ಬರಕೊಲ್ದು ಅಷ್ಟೇ ಒಂದು ನಾಲ್ಕೈದು ದಿನ.
ಹಾ.
ಅವನು ಮಗ ತೊಡೆ ಮೇಲೆ ಇಟ್ಕೊಂಡು ಮೇವು ತುರ್ಕೊನು, ನೀರು ಕುಡ್ಸೋನು, ಎಲ್ಲ ಮಾಡ್ತು.
ಹಾ.
ಆ ಸೋಮವಾರ ದಿನ ಅಷ್ಟೇ ಮೇವು ತಿನ್ನೋದು ಬಿಟ್ರು. ಮಾಡ್ತು ಎಲ್ಲ ಆತು, ಹೋಗ್ಬಿಡ್ತಪ್ಪ ಕಾಳಿ. ಅದ್ರ ನೆನಪು ಮಾತ್ರ ಉಳ್ದೈತಿ.
ನೆನಪು ರೀ.
ಹ್ಞೂ ಅದ್ರ ಅಭಿಮಾನಿಗಳು ಈಗೂ ಬರ್ತಾಯಿದಾರೆ ಅಲ್ಲಿ ಗುದ್ದಿನಾಗ.
ಈಗೂ ಬರ್ತಾರ್ರಿ.
ಹ್ಞೂ ಮೂರು ದಿವ್ಸದ್ದು ಊಟನೂ ಹಾಕಿದ್ವಿ, ಅದು ಉಣ್ಣೋದ.
ಹಾ.
ಐದು ದಿವ್ಸದ್ದು ನಿನ್ನೆ ಎಡೆ ಹಾಕಿದ್ವಿ ಮನ್ಯಾಗ. ಮಗಗೆ ಹೆಂಗೆ ಆಗ್ತಿದ್ವಿ ಅಲ್ಲ.
ಅಂದ್ರ ಒಬ್ಬ ಮನುಷ್ಯ ಮನುಷ್ಯ ಹೆಂಗ್ ಸತ್ ಮ್ಯಾಗ ಹೆಂಗ್ ಎಲ್ಲ ಮಾಡ್ತೀರಿ ಹಂಗ ಅದ ರೀತಿ ಟಗರಿ
ನಲ್ಲಪ್ಪ, ಮನುಷ್ಯ ಸಾಧನೆ ಮಾಡಲಿ, ಅವ್ನು ಒಳ್ಳೆಯನಾಗಿರಲಿ ಕೆಟ್ಟವನಾಗಿರಲಿ, ಅವ್ನು ಸತ್ತರೆ ಎಲ್ಲ ಮಾಡ್ತೇವೆ. ನೀನು ಇಷ್ಟು ಫೇಮಸ್ ಆದಂಥ ಮನುಷ್ಯನ ಮಾಡಲಿಲ್ಲದ್ರೆ ನಾವು ಓದನ್ ಮಾಡಲಿಲ್ಲದ್ರೆ ಹೆಂಗೆ ಅಂದು ಎಲ್ಲ ಬಟ್ಟೆ ಗಿಟ್ಟೆ ಹೊಸ ಬಟ್ಟೆ ತಂದು ಏರಿಸಿ ಎಡೆ ಹಾಕಿ ಎಲ್ಲ ನಿನ್ನೆ ಕಳ್ಳು ಬಳ್ಳಿ ಎಲ್ಲ ಬಂದು ಮಾತಾಡಿಸಿ ಎಲ್ಲನೂ ಮಾಡಿ ಹೋದರು.
ಹೆಸರು ಗಳಿಸಿ ಹೋದ್ರ ಹೋದೆ ಈಗ. ಹಾ ರೀ.
ಆದ್ರೂ ಒಳಗೆ ಒಂಥರ ಖಾಲಿ ಖಾಲಿ ಖಾಲಿ, ಹೊರಗೆ ಖಾಲಿ ಒಳಗೆ ಖಾಲಿ, ಒಳಗೆ ಖಾಲಿ ಹೊರಗೆ ಖಾಲಿ.
ಇನ್ನೂ ನೋವು ಐತ್ರಿ ನಿಮ್ಮ ಮನಸ್ಸಿನಾಗ.
ಅಲ್ಲಿ ಐತನ ಹೋಗೋಣ ಐತ ಅಲ್ಲಿಲ್ಲ, ಅಲ್ಲೈತ ಹೋಗೋಣ ಇಲ್ಲ. ಹಂಗೆ ಅದ್ರ ಪಾತ್ರೆ ಅದ್ರ ಕಾಳು ಅದ್ರದ್ದೆಲ್ಲ ನೋಡಿದ್ರೆ ಇಲ್ಲ, ಅದು ಇಲ್ಲ ಈಗ ನಮ್ಮ ಮನ್ಯಾಗಿಲ್ಲ ಅದು ಇಲ್ಲ. ಕಾಳು ಎಲ್ಲೇ ಹೋತು, ಬರಲಿಲ್ಲ, ಇಲ್ಲ. ಹೋಗಿ ನೋಡೋಣ ಬರ್ರನಂಗೆ ಅನ್ನಂಗೆ ಅಲ್ಲಿ ಇಲ್ಲ ಅದು,
ಕಾಳಿ ಇಲ್ರಿ ಅಲ್ಲಿ.
ಅಲ್ಲಿಲ್ಲ.
ಒಟ್ಟು ಕಣ್ ಮುಂದೆ ಬಂದಂಗ ಆಗ್ತೈತ್ರಿ ಕಾಳಿ ನಿಮ್ಗೆ.
ಹ್ಞೂ ಕಣ್ಣು ಮುಂದೆ ಬಂದಂಗೆ ಐತನ ಬಿಡು. ಅದು ಕೊನ್ನೂರಿಗೆ ಹೊಸ್ತಿನ ಹೋಗಿತ್ತಾ, ಅಲ್ಲೈತಿ ಅಂತ ಮನ್ಸಿನಾಗಿತ್ತ, ಬಂದಡಿಗೆ ಹಂಗಾತಲ್ಲ.
ಹಾ ರೀ. ಹಾ ರೀ.
ಅಲ್ಲೆಲ್ಲೇ ಹೋಗೈತಾನ, ಆಡಕ್ಕೆ ಹೋಗೈತಾನ, ಅಯ್ಯ ಆಡಕ್ಕೆ ಹೋಗಿಲ್ಲ, ಇಲ್ಲ ಅದು. ಹಂಗಾಕತಿ ಏನೋ ಒಂದು. ನಾವು ಐದಾರು ಜನ ಇದ್ವಿ ಮನ್ಯಾಗ, ಮೂವರು ಮಕ್ಳಿದ್ರ, ಅದ್ರಾಗ ಒಬ್ಬನಿಲ್ಲ. ಅವ್ನ ತಟ್ಟಿ ಬರೆಯೋದು, ಅವ್ನ ಊಟದ ದಬರಿ ಬರೆಯೋದು.
ಒಟ್ಟ ಆ ಪ್ರಾಣಿ ಅನ್ನೋದು ನಿಮ್ಗೆ ಫೀಲೇ ಇರ್ಲಿಲ್ರಿ. ಒಬ್ಬ ಮಗ ಇದ್ದಂಗ ಇದ್ರಿ ನಿಮ್ಗೆ.
ಹ್ಞೂ ಅವ್ನು ಎದ್ದಾಳ, ನಾನು ಒಳಗೆ ಹೋದ್ರೆ ನೋಡಕ್ಕೆ ಹೋದ್ರೆ ಎದ್ದು ನಿಲ್ಲೋದು.
ಎದ್ ನಿಲ್ಲೋದೇನ್ರಿ?
ಹ್ಞೂ ಎದ್ದು ನಿಲ್ಲೋದು.
ಹಾ.
ಅಮಾಸೆ ಹಿಂಗೆ ಶುಕ್ರವಾರ ಪೂಜೆ ಮಾಡ್ತಿದ್ವಿ ನಾವು, ಸಣ್ಣ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಇನ್ನಿಲ್ಲ ನಮ್ಮಪ್ಪ ನನ್ನ ಮಗಗೆ ಒಂದು ಶಕ್ತಿ ಕೊಟ್ಟು ಮರ್ತಗನ ಅಂತ ಬುದ್ಧಿ ಕೊಡಲೆ ನಾ ಕಾಳೆ ಅನ್ನೋದು ನಮಗೆ ಇಷ್ಟು ಮಾತು.
ಹೆಮ್ಮೆ ಅನಿಸುತ್ತಣ್ಣ ನಮ್ಮ ಅದ್ರ ಜೊತೆಗೆ ಇರೋದು ನಾವು ಹೆಮ್ಮೆ, ನಮಗೆ ಹೆಮ್ಮೆ.
ಹಾ ರೀ. ಹಾ ರೀ.
ಅದು ನಮ್ಮ ಜೊತೆಗೆ ಐತೆ ಅನ್ನೋಕ್ಕಿಂತ ನಾವು ಅದ್ರ ಜೊತೆಗೆ ಇರೋದು ನಮಗೆ ಹೆಮ್ಮೆ ಯಾವಾಗಲೂ. ಎಲ್ಲಿ ಹೋದ್ರು ಗುರ್ತಿಸ್ತಾರೆ, ಎಲ್ಲಿ ಹೋದ್ರು ಮಾತಾಡಿಸ್ತಾರೆ, ನೀವು ಕಾಳಿ ಕುರಿಯಲ್ಲ ಅಂತ ಕೇಳ್ತಾರೆ. ಅದೊಂದು ಭಾಳ ಖುಷಿ ಅಣ್ಣ, ಹೆಮ್ಮೆ ಐತೆ ನಮಗೆ. ಅದ್ರ ಜೊತೆಗೆ ಇರೋದೇ ಒಂದು ಪುಣ್ಯ, ಕಾಳಿ ಜೊತೆಗೆ ಇರೋದು.
ಪುಣ್ಯ ಅಂತೀರಿ.
ಎಷ್ಟು ಜನ ಅದು ನಾಗರ ಮುನ್ನೋಳೆ ತಗೊಂಬಂದಿದ್ದು.
ಎಲ್ಲಿಂದ ತಂದಿದ್ರಿ ಅದನ್ನ ಮರಿ? ಎಷ್ಟಕ್ಕೆ ತಂದಿದ್ರಿ?
ತಂದಾಗ ಇಪ್ಪತ್ತೊಂದು ಸಾವಿರ ಅಣ್ಣ, ಇಪ್ಪತ್ತೊಂದು ಸಾವಿರಕ್ಕೆ ತಗೊಂಬಂದಿದ್ದೆ.
ಇಪ್ಪತ್ತೊಂದು ರೀ. ಯಾವಾಗ ತಂದಿದ್ರಿ ಅದನ್ನ?
ಅದು ಎರಡು ಸಾವಿರದ ಹದಿನೇಳು ತಗೊಂಬಂದು.
ಎರಡು ಸಾವಿರ ಹದಿನೇಳರ ತಗೊಂಬಂದಿದ್ದು, ಮಾವರ ತಗೊಂಬಂದ್ರಣ್ಣ ಅದನ್ನ.
ಹಾಂ ರೀ. ಹಾಂ ರೀ.
ಅದು ಆ್ಯಕ್ಚುಲಿ ಆಡಿಸ್ಬೇಕಂತ ತಂದು ಕುರಿ ಅಲ್ಲಣ್ಣ, ತಗೊಂಡು ಮಾರ್ಬೇಕಂತ ತಂದು ಕುರಿ ಅದು.
ಹಾಂ ರೀ.
ಅದು ತಂದಾಗ ಇಲ್ಲ ಮೇಯಿಸಿ ಮಾರ್ಬೇಕಂತ ತಂದು ಕುರಿ.
ಅಂದ್ರೆ ಮೇಷಿ ಮಾರ್ಬೇಕಂತ ಅಂದಿದ್ರಿ.
ಇಲ್ಲಿ ಯಾರೂ ತಗೊಂಡು ಹೋಗ್ಲಿಲ್ಲ ಜಲ್ದಿ, ಅದು ಅಂಥ ಇದು ಚೆನ್ನಾಗಿದ್ದಿಲ್ಲ ನೋಡೋಕೆ ಸ್ಟಾರ್ಟಿಂಗ್, ಯಾರೂ ತಗೊಂಡು ಹೋಗಲಿಲ್ಲ.
ಹ್ಞೂ
ಅದಾದಮೇಲೆ ನೋಡೋಣ ಅಂತ ಕಣಕ್ಕೆ ಹಾಕಿದ್ವಿ. ಫಸ್ಟ್ನೇ ಕಣ ನಾನು ಆಡಲಿಲ್ಲ ಅಂತ ಒಂದು ಎರಡನೇ ರೌಂಡಿಗೆ ಕಟ್ಟಾತ. ನೆಕ್ಸ್ಟ್ ಆಟ ಸ್ಟಾರ್ಟ್ ಮಾಡ್ತು ಮರಿ ಕುರಿಯಾಗೆ. ಅಲ್ಲಿದ್ದ ಸ್ಟಾರ್ಟ್ ಮಾಡಿದ್ದು ಎಂಟಲ್ಲಿ ತನಕ ಸಾಯೋ ತನಕ ಆಟ ನಿಲ್ಲಿಸಿಲ್ಲ ಅದು. ಸತತವಾಗಿ ಆಡ್ಕೊಂತನೇ ಬಂತಾನೆ. ಎಲ್ಲಿ ಹೋದ್ರು ಫಸ್ಟೇ, ಸೆಕೆಂಡ್ ತರ್ಡ್ ಎಲ್ಲ ಎಲ್ಲಿ ತಂದಿಲ್ಲ ನಾವು. ಎಲ್ಲಿ ಹೋದ್ರು ಫಸ್ಟೇ, ಫಸ್ಟ್ ಪ್ರೈಸೇ ತಗೊಂಡು ಎಲ್ಲ ಫಸ್ಟೇ.
ಎಲ್ಲ ಫಸ್ಟ್ ರೀ. ಟೋಟಲ್ ಎಷ್ಟು ಕಣ ಹೊಡೆದೈತ್ರಿ ಇಲ್ಲಂದ್ರೆ?
ಟೋಟಲ್ ಒಂದು ಮೂವತ್ತೆಂಟು ಕಣ ಆಗುತ್ತೆ. ಹಾಂ, ಮೂವತ್ತೆಂಟು ಎಲ್ಲ ಫಸ್ಟೇ ಅಣ್ಣ.
ಮೂವತ್ತೆಂಟು ಕಣ ರೀ. ಹಾಂ ರೀ.
ಎಲ್ಲಿ ಸೆಕೆಂಡ್ ತರ್ಡ್ ಎಲ್ಲಿ ತಂದಿಲ್ಲ ನಾವು, ಎಲ್ಲ ಫಸ್ಟ್ ಕಣನೇ ತಂದಿರೋದು.
ಈಗ ದೊಡ್ಡ ಕಣ ಯಾವ್ದು ರೀ ಹೊಡೆದಿದ್ದೆ? ದೊಡ್ಡ ಕಣ ರೀ?
ದೊಡ್ಡ ಕಣ ಅಂದ್ರೆ ಎಲ್ಲ ದೊಡ್ಡ ಕಣನೇ ಹಾಕಿರೋದು, ಅಂಥ ಸಣ್ಣ ಪುಟ್ಟ ಕಣಕ್ಕೆ ಎಲ್ಲಿ ಹಾಕಿಲ್ಲ ನಾವು.
ಹಾಂ. ಹ್ಞೂ
ಎಂಟಲ್ಲಾಗ ಕೊಣ್ಣೂರು ಕಣಗಳು ಎರಡು ಲಕ್ಷ, ಬುಲೆಟ್ ಕಣ ಎಲ್ಲ ದೊಡ್ಡ ಕಣಕ್ಕೆ ಹಾಕಿ, ಸಣ್ಣ ಕಣಕ್ಕೆ ಎಲ್ಲಿ ಹಾಕಿ, ಸಣ್ಣ ಪುಟ್ಟ ಕಣಕ್ಕೆ ಹಾಕಿ ಒಂದು ಕಣಕ್ಕೆ ಹಾಕಿದ್ದಿಲ್ಲ ಬಂದು ಕೂಡ ಕಂಟ್ರೋಲ್ ಮಾಡೋಕೆ ಆಗ್ತಿದ್ದಿಲ್ಲ ಜನನ.
ಹಾಂ ಹಾಂ ಅಷ್ಟು ಜನ ಸೇರ್ತಿದ್ರಿ.
ಅಷ್ಟು ಜನ ಸೇರೋದು, ಅದು ಆಡೋಕ್ಕೆ ಬಿಡ್ತಿದ್ದಿಲ್ಲ ಜನ, ಅಷ್ಟು ಜನ ಸೇರ್. ಹಂಗಾಗಿ ನಾವು ದೊಡ್ಡ ಕಣಗಳಿಗೆ ಅಷ್ಟೇ ಹಾಕ್ತಿದ್ವಿ. ಹೊನ್ನಾಳ್ಯಾಗ ನಮ್ಮ ಅಣ್ಣಾರು ನಡೆಸ್ತಾರೆ ಕಣ, ಅಲ್ಲಿ ಭಾಳ ಚೆನ್ನಾಗಿ ನಡೆಸ್ತಾರೆ ಅಮಿತ್ ಅಣ್ಣ ಅಂತ. ಅಲ್ಲಿ ಹಾಕಿದ್ವಿ ಎರಡು ಸಲ ಸತತವಾಗಿ. ಅಲ್ಲಿ ಹಳ್ಳಿ ಎರಡು ಸರಿ ಹೊಡೆದೈತಿ, ಕೊಣ್ಣೂರ ಮೂರು ಸರಿ ಹೊಡೆದೈತಿ, ಪುತ್ತೂರಾಗೆಲ್ಲ ದೊಡ್ಡ ದೊಡ್ಡ ಕಣ ಆಡಿಸ್ತಾರೆ, ಸಣ್ಣ ಪುಟ್ಟ ಕಣ ಎಲ್ಲಿ ಆಡಿಸಿಲ್ಲ.
ಅಂದ್ರೆ ಆ ರೀತಿ ಅಭಿಮಾನಿ ವರ್ಗವನ್ನ ಕಾಳಿ ಹೊಂದಿತ್ರಿ.
ವರ್ಗ ಬಂದತ್ತು ಕಾಳಿ ಅಲ್ಲಿ ಕಣಕ್ಕೆ ಬರ್ತೈತೆ ಅಂದ್ರೆ ಅದು ಜನನೇ ಬೇರೆ, ಕ್ರೇಜೇ ಬೇರೆ. ನಮಗೇನು ಬಾ ಸರ್ಸಕ್ಕೆ ಒಂದು ಸೆಕ್ಯೂರಿಟಿಗೆ ಒಂದು ಹದಿನೈದು ಇಪ್ಪತ್ತು ಜನ ಬೇಕಾಗಿತ್ತು ಕಾಳಿಗೆ.
ಹಾಂ ರೀ.
ಸರ್ಸಕ್ಕೆ ಜನ ಸರ್ಸಕ್ಕೆ ಒಂದು ಹದಿನೈದು ಇಪ್ಪತ್ತು ಜನ ಬೇಕು ಸೆಕ್ಯೂರಿಟಿಗೆ, ಅಷ್ಟು ಕ್ರೇಜ್ ಅದಕ್ಕೆ.
ಯಾರೋ ಒಬ್ಬ ಹೀರೋ ಬಂದಾಗ ಸೇರಂತ ಜನ ಸೇರ್ತಿದ್ರಿ.
ದರ್ಶನ್ ಇದ್ದಂಗೆ ಅಣ್ಣ, ಸೇಮ್ ಅದು ಮೊನ್ನೆ ದರ್ಶನ್ ಇದ್ದಂಗೆ ಅದು.
ದರ್ಶನ ಇದ್ದಂಗೆ ಅಂತೀರೇನ್ರಿ? ಹಾಂ ಹಾಂ ರೀ.
ಅಣ್ಣ, ನಮಗೆ ಕುರಿ ಕ್ರೇಜ್ ಅಂತ ಗೊತ್ತಿದ್ದಿಲ್ಲ.
ಹಾಂ.
ಕುರಿ ಕ್ರೇಜ್ ಅಂತ ಬರೋಕ್ಕೆ ಕಾರಣನ ಕಾಳಿ. ಕಾಳಿ ಹೆಸರು ಬಂದ ಮೇಲೆ ನಮಗೆ ಕುರಿ ಕ್ರೇಜ್ ಅನ್ನೋದು ಬಂತು. ನಾವು ಒಂದು ಮರಿ ಕಟ್ಬೇಕನ್ನೋದು ಕಾಳಿಗೆ ಉದ್ದೇಶದಿಂದ ಕ ಮರಿ ಕಟ್ತೇವೆ. ಟಗರ ಕಾಳಗದ ಅಧಿಪತಿ ಅಂತಲೇ ಇದನ್ನು ಕರೀತಾರಣ್ಣ. ಆಮೇಲೆ ಕರ್ನಾಟಕದ ಕೇಸರಿ ಅಂತಂದೇಳಿ ಅಭಿಮಾನಿಗಳು ಬಿರುದು ಕೊಟ್ಟಾರ. ಜನಮೆಚ್ಚಿದ ಚಿನ್ನ ಅಂತ ಕರೀತಾರೆ, ಅಭಿಮಾನಿಗಳ ಒಡೆಯ ಅಂತಲೇ ಕರೀತಾರಣ್ಣ, ಸೋಲಿಲ್ಲದ ಸರ್ದಾರ ಅಂತಲೂ ಕರೀತಾರೆ.
ಸೋಲಿಲ್ಲದ ಸರ್ದಾರ.
ಯಾಕಂದ್ರೆ ಅದು ಆ ಥರ ಹೆಸರು ಮಾಡೈತಣ್ಣ. ಹಿಂದೂ ಮಾಡೋಕ್ಕಾಗಲ್ಲ, ಹಿಂದೂ ಮಾಡಿಲ್ಲ, ಮುಂದೆ ಈ ಥರ ಹೆಸರು ಇನ್ನೂ ನೂರು ವರ್ಷ ಹೋದ್ರೆ ಈ ಥರ ಹೆಸರು ಮಾಡೋಕ್ಕಾಗಲ್ಲ. ಹೊನ್ನಾಳಿ ಎರಡು ಸಲ ಸತತ ಕಣ ಮಾಡಿ ಹೊನ್ನಳ್ಳಿ ಕೇಸರಿ ಎಂಬ ಬಿರುದು ಪಡತಣ. ಅದು ಬೆಸ್ಟ್ ಮೆಮೊರಬಲ್ ಅಂದ್ರೆ ಕೊಣ್ಣೂರಣ್ಣ. ಮೂರು ಸಲ ಅಲ್ಲಿ ಪ್ರೈಸ್ ಹೊಡೋದು. ಕರ್ನಾಟಕದ ನಂಬರ್ ಒನ್ ಟೂರ್ನಮೆಂಟ್ ಅಣ್ಣ ಅದು ಕೊಣ್ಣೂರು ಕಣ.
ಕೊಣ್ಣೂರು ಕಣ ರೀ.
ಅಲ್ಲಿಗೆ ಹೊರ ರಾಜ್ಯದಿಂದ ಭಾಳ ಬರ್ತಾರೆ, ಮಹಾರಾಷ್ಟ್ರ ಆ ಕಡೆ ತಮಿಳ್ನಾಡು ಬೇರೆ ಬೇರೆ ರಾಜ್ಯದಿಂದ ಎಲ್ಲ ಬರ್ತಾರೆ. ಅದೆಲ್ಲ ಬಂದು ಆ ಕುರಿ ನೋಡೋಕ್ಕೋಸ್ಕರನೇ ಬರ್ತಾರಣ್ಣ. ನಾವಾದರೂ ಕೊಣ್ಣೂರಿಗೆ ಕಾಳಿ ಆಟ ನೋಡೋಕೆ ಹೋಗಿದ್ವಿ ಹೊರ್ತು ಕಣ ನೋಡೋಕೆ ಹೋಗಿದ್ದಿಲ್ಲ ಅಣ್ಣ.
ಹಾಂ.
ನಮಗೆ ಕೊಣ್ಣೂರು ಕಣ ಇಂಪಾರ್ಟೆಂಟ್ ಅಲ್ಲ, ಕಾಳಿ ಆಟ ಇಂಪಾ ಕಾಳಿ ಆಟ ಇಂಪಾರ್ಟೆಂಟ್ ಅಣ್ಣ.
ಕಾಳಿ ಆಟ ಇಂಪಾರ್ಟೆಂಟ್ ರೀ.
ಆ ಕಾಳಿ ಆಟ ನೋಡೋಕ್ಕೋಸ್ಕರ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರಣ್ಣ ಆಟ ನೋಡೋಕೆ. ಭಾಳ ಅಭಿಮಾನಿಗಳು ಒಂದೇತಣ್ಣ. ಈ ಥರ ಅಭಿಮಾನಿಗಳು, ಈ ಥರ ಕ್ರೇಜ್ ಹಿಂದೆ ಯಾರು ಮಾಡಿಲ್ಲ ಅಣ್ಣ, ಮುಂದೆ ಯಾರು ಮಾಡೋಕ್ಕೂ ಆಗಲ್ಲ. ಇದು ಒಂಥರ ಅಜರಾಮರಣ, ಮರೆಯಲ್ಲ ಮರೆಯೋಕ್ಕಾಗಲ್ಲ ಇದನ್ನ. ಅಷ್ಟಕ್ಕಂದ ಅಭಿಮಾನಿಗಳು ಒಂದೇ ತಣ.
ಇದಕ್ಕಿನ್ನ ಮೊದ್ಲ ಟಗರದು ಸಾಕಿದ್ರೇನ್ರಿ ಕಾಳಗ?
ಏ ಇದ್ದಿದ್ದು ಇದ್ದಿದ್ದು ಮುಂಚೆ ಇವ್ರ ಮನೆ ಫಸ್ಟ್ ಕಣ ಮಾಡಿ ಜಿಂಕೆ ಮರಿ ಅಂತ ಅದೊಂದಿತ್ತು.
ಹಾಂ ಹಾಂ.
ಅದಾದ್ಮೇಲೆ ಮತ್ತೊಂದು ಕಾಳೆ ಅಂತ ಇತ್ತು, ಅದು ಒಂದು ಒಂದು ಅಂದ್ರೆ ಆಡ್ತಿತ್ತು, ಎರಡು ಮೂರು ರೌಂಡ್ ಆಡ್ತಿತ್ತು. ತಿರುಗಿ ಇನ್ನೊಂದು ಕಾಳೆ ಅಂತ ಇತ್ತು, ಅದು ಚೆನ್ನಾಗಿ ಎಲ್ಲ ಹೆಸರು ಮಾಡುತ್ತೆ. ಅದನ್ನು ದಾವಣಗೆರೆಗೆ ಕೊಟ್ಟಿದ್ವಿ. ಅದು ಕೊಟ್ಟ ಮೇಲೆ ಈಗ ತಗೊಂಬಂದಿದ್ದು
ಈಗ ತಂದಿರೋ ಎಲ್ಲ ಟಗರಿನ ಹೆಸರು ಕಾಳಿ ರೀ. ಏನು ವಿಶೇಷ ರೀ ಕಾಳಿ ಅಂತ ಯಾಕೆ ಇಟ್ಟಿದ್ರಿ?
ಕಾಳೆ.
ಅದು ದೇವ್ರ ಹೆಸರಣ್ಣ, ನಮ್ಮ ಮಾವರಿಗೆ ಇಷ್ಟ ಆದಂಥ ಹೆಸರು ದೇವ್ರ ಹೆಸರು, ಅದಕ್ಕೆ ಅದನ್ನ ಇಟ್ಟಿದ್ದು ಕಾಳೆ ಅಂತ.
ಹಾಂ ಹಾಂ
ಅಂದ್ರೆ ಕಾಳೆನ ಹೆಸರು ಮಾತ್ರ ಇದೆ ಎಲ್ಲ ಕಡೆಗೂ, Belludi Kaali ಅಂತ ಎಲ್ಲ ಕಡೆಗೆ ಇದೆ ಹೇಳಿ ತೋರಿಸಿದ್ದು.
ಹಾಂ
ಇನ್ನು ಬೇರೆ ಮರಿ ಯಾವ ಅಂಥವ್ರ ಹೆಸರು ಮಾಡಲಿಲ್ಲ, ಇದೇ ಫುಲ್ ಹೆಸರು ಮಾಡಿದ್ದು.
ಹಾಂ ಹಾಂ
ಸತತವಾಗಿ ಹೆಸರು ಮಾಡಿದ್ದು ಇದೆ. ಬೆಳ್ಳಿ Belludi Kaali ಅಂದ್ರೆ ಬೆ ಕರ್ನಾಟಕದಾಗ ಹೆಸರು ಮಾಡಿದ್ದು ಬೆಳ್ಳುಳ್ಳಿ ಅಂದ್ರೆ ಇದೆ ಕುರಿನೇ ಹೆಸರು ಮಾಡಿದ್ದು. ಬೆಳ್ಳುಳ್ಳಿಯವ್ರು ಅಂದರೆ ಅಲ್ಲಿ ನಮ್ಮೂರಾಗ ಯಾರ್ಯಾರ ಕೇಳ್ತಾರಲ್ಲ ಬಂದು, ಅಣ್ಣ ನಾ ಬೆಳ್ಳುಳ್ಳಿಯವ್ರು ಅಂದ್ರೆ ಕಾಳೆ ಗೊತ್ತಾ ನಿಮಗೆ ಅಂತ ಕೇಳತ್ತೆ ಕೇಳ್ತಿದ್ರು ನಮ್ಮ ಜನಗಳು. ಆ ಆ ಥರ ಕ್ರೇಜ್ ಅದು.
ಅಂದ್ರೆ ಒಂದು ಟಗರು ಮರಿಯಿಂದ ಊರಿನ ಹೆಸರೇ ಮ್ಯಾಗ ಬಂದೈತ್ರಿ.
ಮ್ಯಾಗ ಬಂದೈತಿ, ಫುಲ್ ಫೇಮಸ್ ರೀ.
ಏನಾಗಿತ್ರಿ ಆ್ಯಕ್ಚುಲಿ ಕಾಳಿಗ್ರಿ?
ಏನಿಲ್ಲ ಅಣ್ಣ, ಮೊನ್ನೆ ಆಡು ಬಂತು, ಎಲ್ಲ ಚೆನ್ನಾಗಿತ್ತು. ವಯಸ್ಸಾಗಿತ್ತು ಅಂದರೆ ಐದು ವರ್ಷ ಆಗಿತ್ತು.
ಹಾಂ
ಈ ವಯಸ್ಸಿನ ಕುರಿ ಯಾವ ಆಡಿಲ್ಲ ಇದುವರೆಗೂ, ಐದು ವರ್ಷದ ತನಕ ಯಾವ ಆಡಿಲ್ಲ. ಈ ವಯಸ್ಸಿನ ಯಾವ ಕುರಿ ಇಲ್ಲ ಇಲ್ಲ ಈಗ ಪ್ರೆಸೆಂಟ್. ಆಡಿತ್ತಣ್ಣ, ಸ್ವಲ್ಪ ಮೈಕೈನೂ ಉರುತ್ತಲ್ಲಣ್ಣ, ವಯಸ್ಸಾದರೆ ಮೈಕೈನೂ ಇದ್ದಂಗೆ ಆ ಥರ ಇರ್ತೈತಿ.
ಹೌದೌದು.
ನ್ಯಾಚುರಲ್ ಡೆತ್ ಏನಾಗಿದ್ದಿಲ್ಲ, ಸಹಜ ಸಾವು, ನ್ಯಾಚುರಲ್ ಡೆತ್ ಏನಿಲ್ಲ ಅಂಥದ್ದು.
ಅಂದ್ರೆ ವಯೋಸಹಜ ಸಾವು. ಹ್ಞೂ
ಏನು ಕಾಯಿಲೆ ಗೀಲೆ ಬಂದು ಏನಾಗಿಲ್ಲ, ನ್ಯಾಚುರಲ್ ಡೆತ್.
ವ್ಯಾಯಾಮದ ರುಟೀನ್ ಅದು ಹೆಂಗಿತ್ರಿ? ವ್ಯಾಯಾಮದ ಹೆಂಗೆ ಮಾಡ್ಸಿದ್ರಿ ಕಾಳಿಗೆ?
ಬೆಳಗ್ಗೆ ನಾಲ್ಕು ಗಂಟೆ ವಾಕ್ ಹೋಗೋಣ.
ಹ್ಞೂ
ನಮ್ಮ ಅವರ ವ್ಯಾನ್ ಇತ್ತು, ಅದಕ್ಕಾಗಿ ವೈಯಕ್ತಿಕ ವ್ಯಾನ್ ತಗೊಂಡಿದ್ರು.
ಹ್ಞೂ
ಆ ವ್ಯಾನಲ್ಲಿ ಹಾಕ್ಕೊಂಡು ನಾಲ್ಕು ಗಂಟೆಯಿಂದ ವಾಕ್ ಸ್ಟಾರ್ಟ್, ಒಂದು ಆರದು ಏಳು ಕಿಲೋಮೀಟ್ರ್ ಅಪ್ ಡೌನ್ ವಾಕ್. ಬಂದಮೇಲೆ ಹಂಗೆ ಮೇಯ್ಸೋದು ಮಾಡೋದು, ಮತ್ತೆ ನೈಟ್ ವಾಕ್ ಮಾಡ್ಸಾರ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ತನಕ ಇತ್ತಣ್ಣ.
ಫುಡ್ ಏನೇನಿತ್ರಿ?
ಫುಡ್ಡು ಮಾಮೂಲಿ ಅಣ್ಣ, ಈ ಸೊಪ್ಪು ಐತಿ ಇಲ್ಲಿ, ಇಲ್ಲ ಐತಲ್ಲ ಚೊಕ್ಕ ಸೊಪ್ಪು, ಆ ಸೊಪ್ಪು ಇಲ್ಲಿ ಹೊಲ್ದಾಗ ಸೊಪ್ಪು, ಅವ್ರ ಸೊಪ್ಪು ಅದನ್ನ ಹಾಕಿದ್ರಲ್ಲ ಆ ಸೊಪ್ಪು ಹುಲ್ಲು ಅದನ್ನು ಮೇಯ್ಸ್ತಿತ್ತು.
ಹಾಂ ಹ್ಞೂ ಅಂದ್ರೆ ಅದ್ರದ್ದು ಅದ್ರದ್ದು ಮ್ಯಾಗ ಬಿಡ್ತಿದ್ರು ಅಥವಾ ತುರ್ಕ್ ಒಬ್ಬರು ತುರುಕ್ತಾರಲ್ರಿ?
ಇಲ್ಲ ಇಲ್ಲ ತುರುಕ್ತಾನೆ.
ಹಾಂ ತುರುಕ್ತಿದ್ರು.
ನಾ ಏ ಆರಲ್ಲಿ ತನಕನೂ ಏನು ತುರುಕಿಲ್ಲ ನಾನು, ಎಂಟಲ್ಲಿ ಬರೋ ತನಕ ಯಾರು ಏನೂ ತುರುಕಿಲ್ಲ ಅದಕ್ಕೆ.
ಹಾಂ ಹ್ಞೂ
ಎಲ್ಲ ಸುಮ್ಮ ಸಹಜವಾಗಿ ತಿನ್ಕೊಂತ ಬಂತು. ಎಂಟಲ್ಲಿದ್ದನ ಸ್ಟಾರ್ಟ್ ಮಾಡಿ ತುರ್ಕಕ್ಕೆ. ನಮ್ಮವರ ಮೆಸಕ್ಕೆ ಸ್ಟಾರ್ಟ್ ಮಾಡಿದ್ದು ಎಂಟಲ್ಲಿದ್ದ ತೂಕದ್ದಿಲ್ಲಲ್ಲ, ಹಂಗಾಗಿ ಎಂಟಲ್ಲಿದ್ದ ಮೆಸಕ್ಕೆ ಸ್ಟಾರ್ಟ್ ಮಾಡಿ ಎಂಟಲ್ಲಿ ತನಕ ಯಾವಾಗೂ ಮೆಸಿಲ್ಲ ನಾವು ಅದನ್ನು, ಅದಾಗೆ ನ್ಯಾಚುರಲ್ ತಿಂತಿತ್ತು.
ಹ್ಞೂ ಒಂದು ಟಗರ್ನ ಕನಕ್ ಒಯ್ಬೇಕಂದ್ರ ಅದ್ರೊಳಗೆ ಯಾವ ಕ್ವಾಲಿಟಿ ಇರ್ಬೇಕ್ರಿ?
ಕ್ವಾಲಿಟಿ ಅನ್ನೋಕ್ಕಿಂತ ಧೈರ್ಯ ಇರ್ಬೇಕಣ್ಣ ಕುರಿಗಳಿಗೆ, ಆಡೋ ಕುರಿಗಳು ಧೈರ್ಯ,
ಹಾಂ ಅಂದ್ರೆ ಮೈಕಟ್ ಅದು ಇಂಪಾರ್ಟೆಂಟ್ ಅಲ್ಲ ಅಂತೀರಿ ನೀವು?
ಮೈಕಟ್ಟದ ಇರ್ಬೇಕು. ದೊಡ್ಡ ಸೈಜ್ ಈ ಥರ ಸೈಜ್ಗಳಿದ್ರೆ ಹೊಡ್ತಗಳು ಚೆನ್ನಾಗಿದ್ದು ತಡ್ಕಂತಾವ ಅಂತಿಂಥ ಹೊಡೆತಗಳು.
ಹಾಂ ಹಾಂ
ಸೈಜ್ ಇರ್ಬೇಕು, ಧೈರ್ಯ ಇರ್ಬೇಕು ಆಟ ಆಡ್ಬೇಕಂದ್ರೆ.
ಹಾಂ ಮೇನ್ ಆಡ್ಬೇಕಂದ್ರೆ ಧೈರ್ಯ ಬೇಕ್ರಿ.
ಧೈರ್ಯ ಬೇಕು ರೀ. ಧೈರ್ಯ ಇದ್ರೆ ಎಂಥ ಕುರಿಗಳಾದ್ರೂ ಆಡ್ತಾವೆ. ಇರ್ತಾವೆ ಕೆಲವೊಂದು ಸೈಜ್ ಇರ್ತಾವೆ, ದಪ್ಪ ಕೋಡು ಇರ್ತಾವೆ, ಬಟ್ ಆಡಲ್ಲ, ಧೈರ್ಯ ಇರಲ್ಲ, ಆಡಲ್ಲ.
ಹ್ಞೂ ಹ್ಞೂ
ಇಂಥ ಜೋರು ಆಡ್ತಾವೆ. ಈ ಥರ ಧೈರ್ಯ ಇರ್ಬೇಕು.
ಹ್ಞೂ ಒಬ್ಬೊಬ್ರು ಕನಕ್ ಒಯ್ಬೇಕಾದ್ರೆ ಇಂಜೆಕ್ಷನ್ ಅದು ಮಾಡ್ತಾರಲ್ರಿ, ನೀವು ಹೆಂಗಾರ ಮಾಡ್ತಿದ್ರಿ?
ನಾವೇನಿಲ್ಲ ನಾವು ಯಾವುದಿಲ್ಲ, ಎಣ್ಣೆ ಒಂದು ಹಾಕಿದ್ದಷ್ಟೇ, ಅದನ್ನು ಬಿಟ್ಟರೆ ಯಾವುದಿಲ್ಲ.
ಹಾಂ ಹಾಂ
ಯಾವ ಇಂಜೆಕ್ಷನ್ ಮೆಡಿಸನ್ ಅಂಥದ್ದೇನು ಹಾಕಿ ಬೆಳೆಸಿಲ್ಲ ನಾವು.
ಹಾಂ
ನ್ಯಾಚುರಲ್ ಅದು ಹೆಂಗಿತ್ತ ಸುಮ್ಮ ಕಣ ಮನ್ಯಾಗಿದ್ದ ತಗೊಂಡು ಹೋಗೋದು, ಕಣ ಕಟ್ಸೋದು, ತಂದು ಮನೆ ಕಟ್ಟೋದು ಅಷ್ಟೇ. ಅದನ್ನು ಬಿಟ್ಟರೆ ಇಂಜೆಕ್ಷನ್ಗಳು ಅದೇನು ಮೆಡಿಸನ್ ಏನು ಹಾಕ್ತಿದ್ದಿಲ್ಲ ನಾವು, ಬರೀ ಎಣ್ಣೆ ಒಂದು ಹಾಕ್ತಿದ್ದಷ್ಟೇ.
ಕಾಳಿ ಅಂತ್ಯ ಸಂಸ್ಕಾರ ಯಾವ ರೀತಿ ಮಾಡಿದ್ರಿ ನೀವು?
ಏ ಅದು ಹೇಳೋಕ್ಕಾಗಲ್ಲ ಅಷ್ಟು ಜನ ಸಾಗರ ಅದಕ್ಕೆ.
ಹಾಂ ರೀ.
ಅದು ನಮ್ಮ ನಿರೀಕ್ಷೆನೇ ಮಾಡಿದ್ದಿಲ್ಲ ಅಷ್ಟು ಜನ ಬರ್ತಾರಂತ, ಅಷ್ಟು ಜನ ಕೂಡಿತ್ತಣ್ಣ ಊರು ತುಂಬ.
ಅಷ್ಟು ಜನ ಕೂಡಿದ್ರಿ?
ಅದೊಂದು ದಿವಸ ಯಾವುದೋ ದೊಡ್ಡ ಎಮ್ ಎಲ್ ಎ ಯಾರೋ ಸತ್ತಿರ್ತಾರಲ್ಲ ಆ ಟೈಪ್ ಊರಾಗ ಒಂಥರ ಮಂಕ್ ಬಡ್ದಂಗೆ ಆಗಿತ್ತು.
ಹಾಂ ಹಾಂ
ಊರಿಗೆ ಊರೇ ಅಲ್ಲಿತ್ತು ಕಾಳಿ ಹತ್ರ.
ಊರಿ ಊರ ದುಃಖ ದುಃಖ.
ದುಃಖ ದುಃಖದಾಗಿತ್ತಣ್ಣ, ಭಾರಿ ಇತ್ತು ಜನ.
ಹಾಂ
ಅಂದ್ರೆ ಅದಕ್ಕೆ ಅತೆಗತೆಲೆ ಭಾಳ ಜನ ಎಲ್ಲ ಮೆರವಣಿಗೆ ಮಾಡಿದಾರಲ್ಲ, ಅಭಿಮಾನಕ್ಕೆ ಮಾಡೋದ್ರು. ಡಲ್ ಬಡರ್ ಆತು, ಪಾಪ ನಾ ಡೋಲ್ ಬಡರ್ ಅವರೆಲ್ಲ ಬಂದು ಇರ್ಲಣ್ಣ ಅಂತಂದೇಳಿ ಅಭಿಮಾನಕ್ಕೆ ಬಡ್ದೋದ್ರು. ಅವರಾಗಿ ಅವ್ರು ಬಂದು ಬಡ್ದಿದ್ದು,
ಹಾಂ ಅವರವ ನೀವೇ ಕರೆದಿರಲಿಲ್ಲ ರೀ?
ಕರೆದಿಲ್ಲ ಎಲ್ಲರೂ ಅವರಾಗಿ ಅವ್ರು ಬಂದು ಬಡ್ದಿದ್ದಣ್ಣ, ಅಭಿಮಾನಕ್ಕೋಸ್ಕರ ಬಂದು ಬಡ್ದಿದ್ದು ಆ ಥರ.
ಹಾಂ ಒಬ್ಬ ಮನುಷ್ಯ ಸತ್ರು ಇಷ್ಟು ಜನ ಸೇರಲ್ಲಲ್ರಿ?
ಎಲ್ಲಿಲ್ಲ ಸೇರ ನಾ ಸತ್ರ ಜನ ಸೇರಲ್ಲ, ಅಷ್ಟು ಜನ ಸೇರಿತ್ತಣ್ಣ.
ಅಷ್ಟು ಜನ ಇತ್ತು ಅದಕ್ಕೆ. ಯಾವ ಎಮ್ ಎಲ್ ಎ ಸತ್ರ ಆ ಜನ ಬರೋಲ್ಲ. ಏ ಏನಣ್ಣ ಏ ಕಣ್ಣು ಎಲ್ಲಿ ಮಾಡಕ್ಕೆ ಕಾಣ್ತದೆ ಅಲ್ಲಿ ಮಾಡೋ ಜನ, ಅಷ್ಟು ಜನ ಸಾಕ್ರಿ ಅದಕ್ಕೆ. ವಿಡಿಯೋ ನೋಡಿರ್ಬೇಕು ನೀವು, ಭಾಳ ಜನ ಐತಿ.
ಅಂತ್ಯಕ್ರಿಯೆ ಅಂದ್ರೆ ಒಬ್ಬ ಮನುಷ್ಯ ಸತ್ತಾಗ ಯಾವ ರೀತಿ ಮಾಡ್ತಾರೆ ಅದೇ ರೀತಿ.
ಹಾಂ ಹಾಂ ಅದೇ ಅದೇ ಥರ ಮಾಡಿದ್ದಾರೆ.
ಹ್ಞೂ
ಒಬ್ಬ ಮನುಷ್ಯ ಸತ್ತಾಗ ಏನು ಅಂತ್ಯಕ್ರಿಯೆ ಮಾಡ್ಬೇಕು ಅದೇ ಅಂತ್ಯಕ್ರಿಯೆ ಮಾಡೈತಿ.
ಹಾಂ ರೀ.
ಒಬ್ಬ ಮನುಷ್ಯ ಸತ್ತಾಗ ಏನು ಕಾರ್ಯಕ್ರಮಗಳು ಇರ್ತಾವೆ, ಮೂರು ದಿನ ಐದು ದಿನ ಆ ಥರ ಕಾರ್ಯಕ್ರಮ ಮಾಡಿದ್ದೇವೆ.
ಹಾಂ ರೀ.
ಇನ್ನೇನು ಮೂರ್ತಿ ಮಾಡಿಸ್ಬೇಕಣ್ಣ, ಮೂರ್ತಿ ಮಾಡಿಸಿ ಅದು ಅವಾಗ ಒಂದು ಹಾಂ ಅಣ್ಣ ಮೂರ್ತಿನ ಮಾಡ್ಸೋದು.
ಮೂರ್ತಿನೂ ಮಾಡ್ಸೋರ್ದ್ರಿ. ಈಗ ಇಲ್ಲಿ ಸಮಾಧಿನೂ ಕಟ್ಬೇಕಂತ ಮಾಡಿರಿ ಇದ್ರ ಮ್ಯಾಗ?
ಹಾಂ, ಈ ಸಮಾಧಿ ಕಟ್ಟಿ ಇಲ್ಲೇ ಮೂರ್ತಿ ನಿಲ್ಲಿಸತ್ತಣ್ಣ, ಇಲ್ಲೇ ಮೂರ್ತಿ ನಿಲ್ಲಿಸತ್ತೆ.
ಹಾಂ.
ಅದು ಫಂಕ್ಷನ್ ಜೋರು ಮಾಡ್ತಾವೆ.
ಹ್ಞೂ ಹ್ಞೂ ಈ ಟಗರ್ನ ಯಾರಾದ್ರೂ ಕೇಳಿದ್ರೇನ್ರಿ ಮಾರಾಟಕ್ಕೆ?
ಸೆಂಟ್ರಿಗೆ ಭಾಳ ಆಗೈತೆ. ಏ ಕೇಳ್ಯಾರಣ್ಣ ಭಾಳ ಜನ.
ಹಾಂ, ಎಷ್ಟು ಕೇಳ್ರಿ?
ಸ್ಟಾರ್ಟಿಂಗ್ ಇದು ಒಂದು ಹತ್ತು ಲಕ್ಷ ತನಕನೇ ಕೇಳ್ಯಾರ.
ಹ್ಞೂ.
ಇಲ್ಲೇ ದೇಕೋಜಿ ಮಲ್ಲಣ್ಣ ಅಂತ ಅವ್ರು ಹತ್ತು ಲಕ್ಷ ತನಕ ಕೇಳಿದ್ರು, ಕೊಡಲಿಲ್ಲ. ನಮ್ಮ ಮಾವರು ಕೊಡಲಿಲ್ಲ. ಇರಲಿ ಮನ್ಯಾಗ ಮಗ, ಮನೆ ಮಗ ಇರಲಿ ಅಂತ ಇರಲಿ ಅಂತ ಇಟ್ಕೊಂಡ್ರು.
ಅಂದ್ರೆ ಒಬ್ಬ ಮನೆ ಮಗ ಇದ್ದಂಗೆ ಇದ್ರಿ.
ಮನೆ ಮಗನ ಅಣ್ಣ ಅವ್ರ ಮರ ಹೇಳಿದ್ರಲ್ಲ ಮೊನ್ನೆ, ಮನೆ ಮಗ ಇದ್ದಂಗೆ ಅದು ಚೆನ್ನಾಗಿತ್ತಣ್ಣ.
ಹಾಂ, ಹೌದು ತೋರಿ ನೋಡಿರಿ. ಹಾಂ ರೀ.
ಮನೆ ಒಳಗೆಲ್ಲ ಒಟ್ಟ ಮನೆ ಮಗ ಆಗಿದ್ದ, ಮನೆ ದುಡ್ದಿದ್ದ, ಮನೆ ಮಗ ಆಗಿದ್ದ, ಚೆನ್ನಾಗಿದ್ದ. ಏನು ಮಾಡ್ತೀವಿ, ಅದು ವಿಧಿವಶ ಉಳ್ಸ್ಕೊಳಕ್ ಆಗಲಿಲ್ಲ.
ನಿಮ್ಮ ಅವ್ರ ಜೊತೆ ಒಡನಾಟ ಹೆಂಗಿತ್ತು ರೀ ಇದು?
ಏ ನಮ್ಮ ಮಾವರ ಜೊತೆ ಭಾರಿ ಇದಣ್ಣ.
ಹಾಂ ರೀ.
ನಮ್ಮ ಮಾವರ್ ಕಂಡ್ರೆ ನಾವೆಲ್ಲ ಹಿಡ್ಕೊಳಕೋರ್ ಸ್ವಲ್ಪ ಹೊಡಿಯೋದು ಅದೆಲ್ಲ.
ಹಾಂ ರೀ.
ನಮ್ಮ ಮಾವ ಹಿಡ್ಕೊಂಡ್ರೆ ಸುಮ್ಮನಿರೋದು. ಆ ಥರ ಎಲ್ಲ ಸಾಕಿದ್ದು ಮಾಡಿದ್ದು ಒಂದು ಮಗು ಥರ ಸಾಕ್ತಲ್ಲ ಆತಗೆ ಅದು ಹಚ್ಕೊಂಡಿತ್ತು ಮಾವನ. ಯಾವಾಗಲೂ ಈ ಮೊನ್ನೆ ಹುಷಾರಿಲ್ಲ ಒಂದು ಎರಡು ದಿವಸ ಸ್ವಲ್ಪ ಇದಾಗಿತ್ತಲ್ಲ, ಏರುಪೇರು ಆದಾಗ ಜೊತೆಗೆ ಮಲ್ಕೊಂಡಿದ್ರು ಅವರು, ಕುರಿ ಜೊತೆಗೆ ಮಲ್ಕೊಂಡಿದ್ರು ಅವರು.
ಹಾಂ ರೀ. ಆ ಹೋರಿ ಇದ್ರ ಮುಂದೆ. ಹ್ಞೂ ಹ್ಞೂ.
ಅಯ್ಯೋ ಒಂದು ವಾರ ಗಂಟ್ಲೆ ಆತು ಹೆಂಗಪ್ಪ ಅಂದ್ರೆ ಸರ್ವತ್ನೇ ಗಂಟೆ ಸೌಂಡ್ ಆದರೂ ಅವ್ರು ಎದ್ದು ಬಂದು ಸ್ಪಂದಿಸ್ತಾರೆ ಅದಕ್ಕೆ.
ಹಾಂ ಹಾಂ.
ಅಂದರೆ ಮತ್ತು ಆತನ ಜೀವನನೇ ಅದಕ್ಕೆ ಮುಡಿಪ ಇಟ್ಟಿದ್ರು ಅವರು. ಸತತವಾಗಿ ಈಗ ಒಂದು ಕಾಳಿ ಸ್ಟಾರ್ಟ್ ಆದಾಗ, ಜರ್ನಿ ಸ್ಟಾರ್ಟ್ ಆದಾಗಿಂದ ಅವ್ರು ಅದಕ್ಕಾಗಿ ಎಲ್ಲಿ ಇಲ್ಲ, ಯಾವ ಫಂಕ್ಷನ್ಗಳಿಲ್ಲ, ಯಾವ ಕಾರ್ಯಕ್ರಮಗಳಿಲ್ಲ, ಎಲ್ಲಿ ಬರ್ತಿದ್ದಿಲ್ಲ. ಅಂತ ದಾವಣಗೆರೆ ದುಗ್ಗಮ್ಮನ ಹಬ್ಬ ಆದ್ರೆ ನಮ್ಮ ದೊಡ್ಡ ಮ ಮಾವ್ರ ಮನೆ ಮಾಡ್ತಾರೆ, ಅಲ್ಲಿಗೆ ಬರಲಿಲ್ಲ. ಏ ಕುರಿ ಐತಿ ನಾವು ಬರಲ್ಲ, ಎಲ್ಲಾದ್ರೂ ಅಷ್ಟೇ ಅವ್ರು ಕುರಿ ಐತಿ ನಾವು ಬರಲ್ಲ, ಆ ಥರ ಒಂದು ಸಾಕಿದ್ರು ಅವರು.
ಕುರಿ ಇನ್ನೊಂದು ಜೀವ ಇದ್ದಂಗೆ ರೀ ಅವ್ರಿಗೆ.
ಇನ್ನೊಂದು ಜೀವ ಇದ್ದಂಗೆ ಅವ್ರಿಗೆ, ಮಕ್ಕಳಿಲ್ಲ ಅವ್ರಿಗೆ, ಅದೇ ಮಗನ ಥರ ಸಾಕಿದ್ರು ಅವ್ರು.
ಹಾಂ ಹಾಂ.
ಅದೇ ಅದೇ ಥರ ಸಾಕಿದ್ರು, ಅದೊಂದು ಥರ ತೋರಿಸಿದ್ರು ನಾವು.
ಮಕ್ಕಳ ಪ್ರೀತಿನ ಅದ್ರ ಮೇಲೆ ತೋರಿಸಿದ್ರಿ ಅವ್ರು.
ಅದಕ್ಕೆ ತಕ್ಕಂಗೆ ಓನರ್ ಭಾಳ ಸಹಕರಿಸ್ಯಾರಣ್ಣ. ಓನರ್ ಕಷ್ಟಪಟ್ಟಿರೋದು, ಓನರ್ ಶ್ರಮ ಆ ಕುರಿ ಇವತ್ತು ಇಷ್ಟಕ್ಕಂದು ಹೆಸ್ರು ಮಾಡೋಕೆ ಕಾರಣ ಆಗೈತಣ್ಣ.
ಹಾಂ ರೀ.
ಓನರ್ ಶ್ರಮ ಇಲ್ಲದೆ ಯಾವುದೋ ಇಷ್ಟಕ್ಕಂದು ಹೆಸ್ರು ಮಾಡೋಕ್ಕಾಗಲ್ಲ. ಅವ್ರು ಕಾಪಾಡಿರೋಂಥ ರೀತಿ ನಿದ್ದಿಗೆಟ್ಟು ಬುದ್ಧಿಗೆಟ್ಟು ಅವ್ರ ಮ ಅವರ ಕೂಳು ತಿಂದಿರಲ್ಲ, ಅದ್ರ ಅದು ಅವ್ರು ಊಟ ಮಾಡೋಕ್ಕಿಂತ ಮುಂಚೆನೇ ಇವರು ಫಸ್ಟು ಕುರಿ ಮೇಯಿಸಿ ಕುರಿ ಚಾಕರಿ ಮಾಡಿ ಆಮೇಲೆ ಇವ್ರು ಊಟ ಮಾಡ್ತಾ ಇರ್ತಾರೆ. ಅವ್ರ ಮನೆ ಮಕ್ಕಳನ್ನ ಅಷ್ಟಕ್ಕಂದ ಕೇರ್ ಮಾಡಿಲ್ಲ ಅಂತ ಅಷ್ಟಕ್ಕಂದು ಇವ್ರು ಕೇರ್ ಮಾಡ್ತಾರೆ. ಭಾಳ ಕೇರ್ ಮಾಡ್ಯಾರಣ್ಣ.
ಅಷ್ಟು ಕೇರ್ ಮಾಡಿದ್ದಕ್ಕೆ ಇಷ್ಟು ಇಷ್ಟು ಸಾಧನೆ ಮಾಡೈತಂತೀರಿ.
ಹಾಂ, ಇವ್ರು ಇವ್ರು ಅಷ್ಟಕ್ಕಂದು ಕೇರ್ ಮಾಡಿರೋದಕ್ಕೋಸ್ಕರ ಅದು ಕಾಳಿ ಇಷ್ಟಕ್ಕಂದು ಹೆಸ್ರು ಪಡ್ಕೊಂಡ್ರದ. ಇಲ್ಲಾಂದ್ರೆ ಅದು ಕಾಳಿ ಇವ್ರ ಹತ್ರ ಇರ್ತದೆ. ಇವ್ರ ಹತ್ರ ಆಗತ್ತಿಗೆ ಅದು ಇಷ್ಟಕ್ಕಂದ ಬೆಳೆದು ನಿಂತದಣ್ಣ. ಬೇರೆ ಯಾರಾಗಿದ್ರೆ ಇಷ್ಟಕ್ಕಂದು ಖರ್ಚು ಮಾಡೋಕ್ಕಾಗ್ತಿದ್ದಿಲ್ಲ. ಆಮೇಲೆ ಅದು ಒಂಥರ ದೊಡ್ಡ ಹೊಡ್ತಣ್ಣ ಅವ್ರ ಮನೆಗೆ, ಮನೆ ಮಗನ ಕಳ್ಕೊಂಡಂಗೆ ಆಗೈತಿ.
ಹ್ಞೂ. ಹಾಂ.
ಕೊಣ್ಣೂರು ಕಣ ಅಂತ ಐತಿ, ಆ ಕಣದಾಗ ಈ ಕುರಿ ಆಟ ಸ್ಟಾರ್ಟಪ್ಪ ಅಂದ್ರೆ ಊಟ ಗೀಟ ಎಲ್ಲ ಬಿಟ್ಟು ಬರೋರು.
ಮೊನ್ನೆ ಹೋಗಿ ಹೋದೆ ಐತಲ್ರಿ ಜಾತ್ರೆ ಹೋಗಿದ್ರಿ?
ಹಾಂ, ಊಟ ಗೀಟ ಸತಿ ಎಲ್ಲ ಬಿಟ್ಟು ಬಂದು ಈ ಆಟ ನೋಡೋಕೆ ಬರೋರು.
ಹಾಂ.
ಅಷ್ಟು ಕ್ರೇಜ್ ಈ ಕುರಿ ಬಗ್ಗೆ. ಆ ಕೊಂಡ ಎಷ್ಟೋ ಜನ ಅಣ್ಣ ನಾವು ಬರ್ತಾವೆ ಹೇಳ್ರಿ, ನೀವು ಆಗ್ತಿರಲ್ಲ ಆಗ್ತಿರಲ್ಲ. ಎಷ್ಟೋ ಜನ ಇದಕ್ಕೆ ಇದಕ್ಕೋಸ್ಕರನೇ ಬರೋರು ಭಾಳ ಜನ. ಎಷ್ಟೋ ಕಣಗಳಿಗೆ ಇದಕ್ಕೋಸ್ಕರನೇ ಬಂದಾರ.
ಒಟ್ಟು ಕಾಳಿ ಬರ್ತೈತಿವಲ್ಲ, ಕಾಳಿ ಬರ್ತೈತಿದು.
ಕಾಳೆ ಬರ್ತೈತಿಲ್ಲ ಅಂತಲೇ ಬರ್ದಾರ ಭಾಳ ಜನ.
ಹ್ಞೂ ಹ್ಞೂ.
ನೋಡೋಕ್ಕಾಗೆ ಬರೋರು ಭಾಳ ಜನ ಬರ್ತಿದ್ರು ಅದಕ್ಕೋಸ್ಕರ. ಅದು ಇದ್ರ ಇತಿಹಾಸ, ಇದ್ರ ಫ್ಯಾನ್ಸ್ ಯಾರು ಯಾವ ಕುರಿನೂ ಗಳ್ಸೋಕ್ಕಾಗಲ್ಲ.
ದುಡ್ಡು ಅದು ಎಷ್ಟೆಷ್ಟು ಗಳಿಸೈತ್ರಿ ಈಗ ಬೈಕ್ ಅದು ರೀ?
ದುಡ್ಡು ಒಂದು ಏಳರಿಂದ ಎಂಟು ಲಕ್ಷ ಗಳಿಸೈತಣ್ಣ.
ಹಾಂ, ಬೈಕ್ ಅದ್ರು.
ಬೈಕ್ ಎರಡು ಬುಲೆಟ್ ಅದಾವಣ್ಣ, ಒಂದು ಪ್ಲಾಂಟಿನ ಬೈಕ್ ಐತಿ, ಒಂದು ಎನ್ ಎಸ್ ಬೈಕ್ ಎಲ್ಲ ತಗೊಂಡತನ.
ಹಾಂ ರೀ. ಇಷ್ಟೆಲ್ಲ ಕಾಳಿ ಗಳಿಸಿದ್ರಿ.
ಅದು ಗಾಡ್ರೇಜ್ಗಳು, ಈ ಸಣ್ಣ ಪುಟ್ಟ ಸಾಮಾನುಗಳು ಅವೆಲ್ಲ ಲೆಕ್ಕಿಲ್ಲ. ಮರಿ ಕುರಿದ್ದ ಹೊಡ್ಕೊಂತ ಬಂದರು, ಅವೆಲ್ಲ ಲೆಕ್ಕಿಲ್ಲ ಅಣ್ಣ.
ಹಾಂ ಹಾಂ
ದಾವಣಗೆರೆ ದುಗ್ಗನಬ್ಬದಾಗ ಎಪ್ಪತ್ತೈದು ಸಾವಿರ ಹೊಡೆದು ತಾರಲ್ಲಾಗ ಅಂತಂತ ಕಳ್ಸೈತಿ. ಪ್ರೈಸ್ಗಳು ಲೆಕ್ಕಿಲ್ಲ ಅಷ್ಟದಾವ.
ಹಾಂ ರೀ. ಈಗ ನಿಮ್ಗೆ ಯಾವತ್ತರ ಅನ್ಸಿದೇನ್ರಿ ಇಂಥ ಈ ಟಗರ್ನ ಒಂದು ಹೊಡಿಬೇಕಿತ್ತು ಕಾಳಿ ಹೊಡೆದಿಲ್ಲ ಅಂತೇಳಿ ಯಾವ್ದಾರ ಟಗರ್ರಿ?
ಇಲ್ಲ ಇದಾವಣ ಅಂದ್ರೆ ಅದು ಅದಾದಾಗೇನು ಸೋಲು ಒಪ್ಕೊಂಡಿಲ್ಲ, ನಾವಾಗ ಹಿಡ್ಕೊಂಬಂದಿರೋದು.
ಹಾಂ ಹಾಂ ಹಾಂ
ಅದು ಸ್ವಲ್ಪ ಕೆಲವೊಂದು ಹುಷಾರಿಲ್ಲ ಟೈಮ್ನಾಗ ಆಡಿಸ್ಬೇಕಾದ್ರೆ ಸ್ವಲ್ಪ ಇದಾದ ನಾವೇ ಹಿಡ್ಕೊಂಬಂದೀವಿ. ಅದಾಗೆ ಅದು ಯಾವತ್ತೂ ಸೋಲು ಒಪ್ಕೊಂಡು ಯಾವತ್ತೂ ಓಡ್ಬೇಕು, ಸೋಲೇ ಒಪ್ಕೊಂಬಂದಿಲ್ಲ ಅದು, ನಾವಾಗೆ ನಾವು ಹಿಡ್ಕೊಂಬಂದೀವಿ ಅದನ್ನು.
ಸೋಲು ಒಪ್ಕೊಂಡಿಲ್ಲ ಅಂತೀರಿ? ಹಾಂ ಹಾಂ
ಸಾಕು ಸಾಕು ಅಂತಂದೇಳಿ ಎರಡು ಕಣದ ಹಿಡ್ಕೊಂಬಂದೀವಣ್ಣ.
ಹ್ಞೂ ಎಲ್ಲಿ ಸೋತಿಲ್ಲ.
ಅದನ್ನ ಬಿಟ್ಟರೆ ಎಲ್ಲಿ ಏನಾಗಿಲ್ಲ, ಅದು ಎಲ್ಲಿ ಅದು ಎಲ್ಲಿ ಸೋತಿಲ್ಲ, ಅದು ಎಲ್ಲಿ ಒಡ್ಸ್ಕೊಂಡಿಲ್ಲ ಯಾವ ಕುರಿ ಕೊಟ್ಟಾಗ.
ಹಾಂ
ಇದು ಹಿಂಗೆ ಹೆಂಗಪ್ಪ ಅಂದ್ರೆ ಆಟ ಶೈಲಿ ಒಂದು ಒಂದು ಕಣ ಎಲ್ಲ ಕೆಲವೊಂದು ಕುರಿಗೆ ಒಂದು ಮೂವತ್ತು ನಲ್ವತ್ತು ಹೊಡ್ತಕ್ಕೆ ಮಾಡ್ತೀವಿ. ಇದು ಹಂಗಲ್ಲ, ಒಂದು ಕಣ ಹತ್ತರದ ಹನ್ನೊಂದು ಹೊಡ್ತಕ್ಕೆ ಒಂದು ಕಣ, ಒಂದು ಟೂರ್ನಿಮೆಂಟ್ ವಿನ್.
ಹಾಂ ಹಾಂ ಹ್ಞೂ ಹ್ಞೂ
ಹತ್ತರದ ಹನ್ನೊಂದು ಹೊಡ್ತಕ್ಕೆ ಒಂದು ಟೂರ್ನಿಮೆಂಟ್ ವಿನ್ನಿಗೆ ಆ ಥರ ಆಟ ಅದ್ರದ್ದು. ಆತ ಇಂಥ ಆಟ ಯಾವ ಕುರಿಗಳು ಆಡಲ್ಲ ಅಂತ ಚೆನ್ನಾಗಿ ಆಡಿತಾನೆ.
ಕಂಟಿನ್ಯೂಸ್ ಆಗಿ ಬಿಡ್ತಿದ್ರು ಅಥವಾ ಏನು ಗ್ಯಾಪ್ ಕೊಡ್ತಿದ್ರಿ ನಡಕ?
ಏ ಇಲ್ಲ ಅಣ್ಣ, ಫುಲ್ ಅದು ರೆಸ್ಟ್.
ಹಾಂ ರೀ.
ನಮ್ಮ ಅವರ ಅದ್ರ ಆಡ್ಸಾರಲ್ಲ, ರೆಸ್ಟ್ ಫುಲ್ ರೆಸ್ಟ್ ಕೊಡೋರು.
ಹಾಂ ರೀ. ಹಾಂ ಹಾಂ
ಹಂಗೆ ನಾವು ಸುಮ್ಮ ಕಂಟಿನ್ಯೂ ಆಡ್ತಂತ ಯಾವತ್ತೂ ಕಣಕ್ಕೆ ಆಡ್ಸಿಲ್ಲ ನಾವು ಅದನ್ನು.
ಹಾಂ
ಗ್ಯಾಪ್ ಆರಾಮಾಗಿ ಆರು ತಿಂಗ್ಳು ಒಂದು ಕಣ, ಎಂಟು ತಿಂಗ್ಳು ಒಂದು ಕಣ. ಅದು ಕಣ ಆರಾಮಿತ್ತಪ್ಪ, ಆಡೋ ಮೂಮೆಂಟ್ ಇತ್ತಪ್ಪ ಅಂದ್ರೆ ಆಡಿಸಿದ್ವಿ, ಇಲ್ಲ ಅಂದ್ರೆ ಏನಿಲ್ಲ.
ಹಾಂ
ಆ ಥರ ಆಡ್ಸಿರೋದು ನಾವು. ಹಂಗೆ ಸುಮ್ಮನೆ ಎಲ್ಲರೂ ಆಡಿಸ್ತಾರಲ್ಲ ಆಡೋ ಕುರಿಗಳು, ಆ ಥರ ಯಾವತ್ತೂ ಆಡಿಸಿಲ್ಲ.
ಹಾಂ
ನಮ್ಮ ಮಾವರು ಅದ್ರದ್ದು ಒಂದು ಜೀವ. ಸ ಅದು ಆರಾಮಿದ್ದಾಗ ಆಡ್ಸನ್ರಿ, ಒಂದು ಖುಷಿಗೆ ಒಂದು ಕಣ ಆಡಿಸ್ಬೇಕು, ಕಟ್ಬೇಕು, ಆ ಥರ ಅಣ್ಣ.
ಹ್ಞೂ ಹ್ಞೂ
ಆ ಥರ ಆಡ್ಸಿದ್ದು ನಾವು ಅದನ್ನು. ಹಂಗೆ ಕಂಟಿನ್ಯೂ ಎಲ್ಲಿ ಆಡ್ಸಿಲ್ಲ, ಎಲ್ಲೇ ಆಡ್ಸಿಲ್ಲ ಅಣ್ಣ, ಕಂಟಿನ್ಯೂ ಎಲ್ಲಿ ಆಡ್ಸಿಲ್ಲ.
ಕಂಟಿನ್ಯೂ ಏನು ಆಡ್ಸಿಲ್ರಿ?
ಹೇಳಕ್ಕೆ.
ನಿಮ್ಮ ಕೈ ಮೇಲೆ ಟ್ಯಾಟೋದ ಐತಂತಲ್ರಿ?
ಹಾಂ ಅಣ್ಣ, ಇದು ಒಂದು ಒಂದು ವರ್ಷ ಆಯ್ತಣ್ಣ ಇದು ನಾಕ್ಷೆ.
ಹಾಂ
ನಾವು ದೊಡ್ಡ ಕಾಳಿ ಅಭಿಮಾನಿ ಅಣ್ಣ.
ಹ್ಞೂ
ನನಗೆ ಕಾಳಿ ಮೇಲೆ ಈಗ ಆರು ವರ್ಷ ಆಯ್ತಣ್ಣ ನಾನು ಕಾಳಿ ಅಭಿಮಾನಿಯಾಗಿ. ನಾಲ್ಕಲ್ಲಾಗಿದ್ದನು ಕಾಳಿ ಅಭಿಮಾನಿಯಾಗಿ ನಾನು. ಅಲ್ಲಿದ್ದ ನನಗೆ ಕಾಳಿ ಆಟ ನೋಡಬೇಕು, ಕುರಿ ಕಾಳು ಹೋಗ್ಬೇಕನ್ನೋ ಹುಚ್ಚು ಭಾಳ ಬಂದಿದ್ದ ಕಾಳಿಯಿಂದ. ಕಾಳಿಯಿಂದ ಬರೀ ಕಾಳಿ ಹೆಸರು ಅಷ್ಟಲ್ಲ ಅಣ್ಣ, ಒಂದು ಕಣಕ್ಕೂ ಒಂದು ಹೆಸರು ಬರ್ತದಂದ್ರೆ ಅದು ಕಾಳಿನ ಕಾರಣ.
ಕಾಳಿ.
ಹಾಂ, ದೊಡ್ಡ ದೊಡ್ಡ ಟೂರ್ನಮೆಂಟ್ ಇಟ್ಟು ಕಣ ಆಡಿಸ್ತಾರ, ಅವು ಯಾವ ಹೆಸರಾಗಲ್ಲಣ್ಣ. ಸಣ್ಣ ಟೂರ್ನಮೆಂಟ್ ಇರಲಿ, ಕಾಳಿ ಅಂದ್ರೆ ಎಂಟ್ರಿ ಅಂತ ಗೊತ್ತಾದ್ರೆ ಆ ಕಣ ಫುಲ್ ಫೇಮಸ್ ಆಗಿರ್ತದಣ್ಣ. ಒಂದು ಕಣನೂ ಫೇಮಸ್ ಆಗ್ಬೇಕಂದ್ರೆ ಅದು ಕಾಳಿನ ಕಾರಣ ಅಣ್ಣ. ಇದೇ ಕೊಣ್ಣೂರು ನಮಗೆ ಹೆಸರಾಗಿ ಗೊತ್ತಿದ್ದಿಲ್ಲ. ಕೊಣ್ಣೂರು ಅಂದ್ರೆ ಎಲ್ಲೈತೆ ಅಂತ ನಮಗೆ ಗೊತ್ತಿದ್ದಿಲ್ಲ. ಕಾಳಿ ಹಾಕ ಕಚ್ಚಿ ಮೇಲೆ ಇಡೀ ದಾವಣಗೆರೆ ಭಾಗದವರೆಲ್ಲರೂ ಕೊಣ್ಣೂರಿಗೆ ಹೋಗ್ಯಾರ ಅಂದ್ರೆ ಅದು ಕಾರಣನ ಕಾಳಿ.
ಕಾಳಿ.
ಕಾಳಿಯಿಂದನ ಕೊಣ್ಣೂರು ಫೇಮಸ್ ಆಗಿದ್ದಣ್ಣ ನನ್ನ ಅನಿಸಿಕೆ.
ಹಾಂ
ಯಾಕಂದ್ರೆ ನಮಗೆ ಗೊತ್ತಿದ್ದಿಲ್ಲ ಅಣ್ಣ, ಕೊಣ್ಣೂರು ಅಂದ್ರೆ ಬಾಗಲಕೋಟೆ ಅಂದ್ರೆ ಎಲ್ಲಿ ಅಂತನೂ ಗೊತ್ತಿದ್ದಿಲ್ಲ. ಹುಚ್ಚಚ್ಕೊಂಡು ಮೂರು ವರ್ಷನ ದುಡ್ಡು ನಮ್ಮ ಖರ್ಚಕ್ಕೆ ನಾವು ಅಲ್ಲಿಗೆ ಹೋಗಿ ನೋಡ್ಕೊಂಬರ್ತಾವಂದ್ರೆ ಕಾಳಿ ಮೇಲಿರೋ ಆಸೆಗೋಸ್ಕರ ನಾವು ಹೋಗೋದು. ಅದು ಬಿಟ್ರೆ ಬೇರೆ ಯಾವ ಕಣಕ್ಕೂ ನಾವು ಹೋಗೋದಿಲ್ಲ. ಕ ಇನ್ನೊಂದು ಕೆಲವೊಂದು ಕಣಗಳು ಫೇಮಸ್ ಆಗಲ್ಲ. ಈಗ ನಾವು ಹೇಳಿರೋ ಕಣಗಳೆಲ್ಲವೂ ನೆನಪದವ ಅಂತಂದ್ರೆ ಅದು ಕಾಳಿ ಹಾಕಿರೋದಕ್ಕೋಸ್ಕರ ನೆನಪದವಣ.
ಹ್ಞೂ ಹ್ಞೂ
ಬೇರೆ ಯಾವ ಮರಿ ಹೋದ್ರೆ ನನಗೆ ನೆನಪಿಲ್ಲ ಬೇರೆ ಕಣಗಳು ಅಷ್ಟಕ್ಕೊಂದು. ಉಳ್ ಫುಲ್ ಹೆಸರಾಗಿರೋಂಥ ಕಣಗಳು ಅಂದ್ರೆ ಕಾಳಿ ಯಾವ ಕಣಕ್ಕೆ ಹಾಕ್ತಾರಲ್ಲ ಆ ಕಣಗಳ ಫುಲ್ ಫೇಮಸ್ ಆಗಿರೋದಣ್ಣ.
ಆ ಕಣ ಪಕ್ಕ ಫೇಮಸ್ ಆಗೇ ಆಗ್ಬೇಕು.
ಫೇಮಸ್ ಆಗೇ ಹಾಕತ್ತಣ್ಣ, ಅದು ಇತಿಹಾಸದಾಗೂ ಉಳ್ಕಂತದಣ್ಣ. ಅದು ಈ ಕಾಳಿ ಈ ಕಣಕ್ಕೆ ಹಾಕ್ಯಾರ ಅಂತಂದ್ರೆ ಆ ಕಣ ಫುಲ್ ಹೆಸರುವಾಸಿ ಆಗಿರ್ತೈತಿ.
ಹಾಂ
ಸುಮ್ಮನೆ ಅವ್ರು ಬರೀ ಎಂಟ್ರಿ ಅಂತ ಹಾಕಿದ್ರು ಅಲ್ಲಿ ಒಂದು ಹತ್ತರದ ಹದಿನೈದು ಮರಿ ತಕೊಂಡಿರ್ತಾರಣ್ಣ. ಈಗ ಮ ಕಣಕ್ಕೆ ಬಂದು ವಾಪಸ್ ಹೋಗ್ತಾರಣ್ಣ. ಕಾಳಿ ಹಾಕಿದ್ರೆ ಕಾಳಿ ಬರ್ತತಿ ಅಂದ್ರೆ ಈ ಕಣಕ್ಕೆ ಎಂಟ್ರಿ ಅಂತ ಹಾಕಿದ್ರೆ ಅಲ್ಲಿ ಐವತ್ತು ಮರಿ ಕೂಡವು ಬರೀ ಇಪ್ಪತ್ತು ಇಪ್ಪತ್ತೈದು ಮರಿ ಕೂಡ್ತಾವಣ್ಣ.
ಕಾಳಿ ಐತೆ ಅಂತೇಳಿ. ಹಾಂ
ಆ ಥರ ಒಂದು ಹೆಸರು ಆಮೇಲೆ ಗತ್ತು ಕ್ರೇಜ್ ಇತ್ತಣ್ಣ.
ಕ್ರೇಜ್
ಅವ್ರು ಫಿಕ್ಸ್ ಆಗ್ಬಿಡ್ತಾರೆ, ಅವರ ಓನರ್ಗಳ ಫಿಕ್ಸ್ ಆಗ್ಬಿಡ್ತಾರೆ.
ಹಾಂ,
ಇಲ್ಲ ಈ ಕಾಳಿ ಬಂತ ಅಂದ್ರೆ ಬಗೆಹರಿತು, ನಮ್ದಿನ ಕಣ ಆಗಲ್ಲ, ನಮ್ಮ ಕೆಲಸ ಆಗಲ್ಲ, ನಾವು ಓದು ಹೋಗೋದು ವೇಸ್ಟ್, ಸುಮ್ಮನೆ ಬೇಡ ಅಂತೇಳಿ ಅವ್ರ ಅವ್ರ ಪಡೆ ಅವ್ರ ಮರಿ ತಗೊಂಡು ಸುಮ್ಮನೆ ಹೋಗ್ಬಿಡ್ತಾರಣ್ಣ.
ಇವತ್ತು ನಮ್ಮ ಕೆಲಸ ಆಗಲ್ಲ.
ಎಷ್ಟೋ ಸಲ ಎಲ್ಲ ಎಲ್ಲ ಕಡೆ ಆಗಿದಾವು, ಬರೀ ಕಾಳಿ ಎಂಟ್ರಿ ಅಂತ ಗೊತ್ತಾರ ಸಾಕು ಆಗಿಬಿಡ್ತಾವಣ್ಣ ಅಂತಾರೆ ಮರಿಗಳು.
ಸ್ಪಾಟ್ ಒಳಗೆ ಡೆತ್ ಆಗ್ಯಾವನ್ರಿ ಬೇರೆ ಟಗರಿ
ಹಾಂ, ಹಿಂದೂಲಿ ಹರ್ಷ ಸ್ಪಾಟ್ ಅಣ್ಣ ಡೆತ್ ಆಗಿರೋದು ಅದು ಕಾಳಿ ಹೊಡೆತಕ್ಕಣ.
ಕಾಳಿ ಹೊಡ್ತಕ್ರಿ.
ಹೊಡೆತಕ್ಕೆ ಈಗ ಕಮ್ಮಿ ಅಂದ್ರೆ ಒಂದು ಏಳೆಂಟು ಮರಿ ಇವತ್ತಿನವರೆಗೆ ಕಣಕ್ಕೆ ಕಾಲಿಟ್ಟಲ್ಲ ಅಣ್ಣ.
ಹಾಂ ಹಾಂ
ಆಮೇಲೆ ಇಲ್ಲಿ ಮರಿ ಹೆಸ್ರು ಬೇಡ, ಇಲ್ಲ ಒಟ್ಟಿನಹಳ್ಳಿದು ಅರ್ಜುನ್ ತ್ರಿಬಲ್ ಫೈವ್ ಅಂತ ಮಸ್ರಿ ಮರಿ, ಅದು ಇದೇ ಕೊಣ್ಣೂರಾಗಿ ಮೂರು ವರ್ಷಕ್ಕೆ ಕೆಳಗೆ ಆಡಿದ್ದಣ್ಣ, ಕಾಳೆ ಅಪೋಸಿಟ್ ಆಡಿದ್ದು.
ಹ್ಞೂ
ಇವತ್ತಿನವರೆಗೆ ಆ ಮರಿ ಕಣಕ್ಕೆ ಕಾಲಿಟ್ಟಿಲ್ಲ. ಹಂಗೆ ಕೆಲವೊಂದು ಮರಿಗಳು ಭಾಳ ಒಂದು ಕಮ್ಮಿ ಅಂದ್ರೆ ಒಂದು ಎಂಟರಿಂದ ಒಂಬತ್ತು ಮರಿಗಳು ಕಾಳಿ ಹೊಡೆತಕ್ಕೆ ಇವತ್ತಿನವರೆಗೆ ಕಣದಾಗ ಕಾಲಿಟ್ಟಿಲ್ಲ ನಾವು, ಆಟನ ಆಡಿಲ್ಲ.
ಅವು ಚಲೋ ಆಡೋ ಮ- ಮ- ಇವು ಮರಿ ರೀ.
ಹಾಂ, ಒಳ್ಳೊಳ್ಳೆ ಟಾಪ್ ಟಾಪ್ ಮರಿಗಳು, ಟಾಪ್ ಟಾಪ್ ಮರಿಗೆ ಇದ್ರ ಹೊಡ್ತ ಎರಡೆರಡೇ ಹೊಡ್ತಣ, ಒಂದು ಹೊಡ್ತ ಬೇಡ ಎರಡು ಹೊಡ್ತ ಸೂಟ್ ಅಲ್ಲಿಗೆ ನೆಕ್ಸ್ಟ್ ಅದು ಮರಿ ಅಣಿನ ಕೊಡಲ್ಲ ಅಂತಂತ ಹೊಡ್ತ ಹೊಡಿತೈತಣ್ಣ.
ಹ್ಞೂ ಹಾಂ
ಭಾರಿ ಹೊಡ್ತ, ಹೆವಿ ಹೊಡ್ತ ಹೊಡಿತೈತಿ, ಡಿಶಾರ್ಟ್ ಶಾಟ್ ಹೊಡಿತೈತಿ. ಯಾ ಕಣಗಳೆಲ್ಲ ಪ್ರತಿಯೊಂದು ಕಣಗಳು ಆ ಎಂಟು ಹೊಡ್ತ ಬೇಡ ಹತ್ತು ಹತ್ತು ಹೊಡ್ತ ಕಣ ಕಣ ಆಗಿರೋದು. ಒಂದಳ್ಳ್ಯಾಗ ಒಂಬತ್ತು ಕಣ ಒಂಬತ್ತು ಹೊಡ್ತಕ್ಕೆ ಕಣ ಆಗಿತ್ತಣ್ಣ. ಕೊಡೆಕಲ್ನಾಗ ಹನ್ನೆರಡು ಹೊಡ್ತಕ್ಕೆ ಕಣ ಆಗಿತ್ತಣ್ಣ. ಹಿಂಗೆ ಹನ್ನೆರಡು ಹೊಡ್ತ, ಎಂಟು ಹೊಡ್ತ, ಹತ್ತು ಹೊಡ್ತಕ್ಕೆ ಕಣ ಹಾಕತ್ತಣ್ಣ. ಒಂದು ಹೊಡ್ತ ಬೇಡ ಎರಡು ಹೊಡ್ತ ಡಿಶಾರ್ಟ್ ಶಾಟ್ ಈ ಥರ ಹೊಡೆದು ಆ ಥರ ಹೆಸರು ಮಾಡತ್ತಣ್ಣ.
ಹ್ಞೂ ನೀವು ಕಾಳಿ ಸಮಾಧಿ ನೋಡಕ್ಕೆ ಬಂದಿದ್ರಿ ಹೆಂಗೆ ರೀ?
ಹಾಂ, ನಾವಿಲ್ಲೇ ಪಕ್ಕದಾರ ಮೊನ್ನೆ ಕೇಳಿದ್ವಿ, ನಿನ್ನೆ ಸ್ಟೇಟಸ್ ನೋಡಿದೆ, ಭಾಳ ಇದಾತು, ಅದಕ್ಕಾಗಿ ನೋಡೋಣ ಅಂತ ಬಂದೆ.
ಹಾಂ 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 ನೋಡ ನೋಡ್ಬೇಕಂತ ಬಂದ್ರಿ.
ಮೊನ್ನೆ ಸೆವೆನ್ ಸ್ಟಾರ ಯಾವ್ದ ಅದನ್ನು ಕೊಯ್ದುಬಿಟ್ರು.
ಸೆವೆನ್ ಸ್ಟಾರ್ ಸುಲ್ತಾನ್ ಏನ್ರಿ?
ಹಾಂ, ಅದನ್ನು ಕೊಯ್ದುಬಿಟ್ರು.
ಹ್ಞೂ
ಈ ಟೈಪ್ ಆದ್ರೆ ಒಂದು ಹೆಸರು ಇರ್ತೈತಿ, ಆ ಟೈಪ್ ಆದರೆ ಹೆಸರು ಇರಲ್ಲ.
ಹಾಂ ಹೌದು ರೀ. ಅಂದ್ರೆ ಒಂದು ರೀತಿ ದೇವ್ರದ್ದಂಗೆ ಇತ್ರಿ ಕಾಳಿ.
ಹಾಂ, ಅದು ಇಂಪಾರ್ಟೆಂಟ್ ಮನುಷ್ಯನಿಗೆ.
ಹಾಂ,
ಯಾವುದೇ ಒಂದು ಬಾಯಿಲ ಪ್ರಾಣಿ ಇಷ್ಟು ಹೆಸರು ಮಾಡೈತಂದ್ರೆ ಅದು ಒಳ್ಳೆ ಚಾನ್ಸ್. ಇಂಥ ಕುರಿಗಳು ಮತ್ತೆ ನೂರಕ್ಕೊಂದಿವು, ನೂರಕ್ಕೊಂದವು.
ನೂರಕ್ಕೊಂದು ಅಂತೀರಿ.
ಇದರಂಥ ಕುರಿ ಮತ್ತೆ ಸಿಗಲ್ಲ.
ಹಾಂ ರೀ.
ಯಾಕಂದರೆ ಆಲ್ ಓವರ್ ಕರ್ನಾಟಕದಲ್ಲಿ ಹೆಸರು ಮಾಡಿದೆ, ಔಟ್ ಆಫ್ ಸ್ಟೇಟಿಗೂ ಹೋಗಿ ಹೆಸರು ಮಾಡಿದೆ. ಯಾಕಂದರೆ ಇಂಥ ಕಾಳಿ ಇದು ಸಿಗಲ್ಲ, ಮುಂದೆ ಸಿಗೋದು ಇಲ್ಲ. ಇದ್ರ ಬಗ್ಗೆ ಮರಿ ಹುಟ್ಟಲ್ಲ, ಮತ್ತೆ ಮುಂದೆ ಹುಟ್ಟೋದು ಇಲ್ಲ.
ಕಾಳಿ ಅಂತ ಟ- ಮರಿ ಹುಟ್ಟಲ್ಲ ಅಂತೀರೇನ್ರಿ?
ಯಾಕಂದರೆ ಅದ್ರ ಗತೆ ಬೇರೆ. ಯಾಕೆ ನಾನು ಎಲ್ಲ ಕಡೆ ನೋಡಿದ್ದೀನಿ, ಎಲ್ಲ ಕಡೆನೂ ಕೇಳಿದ್ದೀನಿ. ಹಾಗಾಗಿ ನೋಡ್ಬೇಕಂತಲೇ ಹೋಗ್ತಾ ಇದ್ದೆ ದಾರಿಲಿ, ಫೋಟೋ ನೋಡ್ಬೇಕಂತಲೇ ನಮ್ಮ ಕೈ ಮುಗಿಯೋಣ ಅಂತಲೇ ಬಂದಿದ್ದೀನಿ.
ದಿನನಿತ್ಯ ಜನ ಬರಾಕ್ತಾರ್ರಿ ಇನ್ನು ನಿಮ್ಮಂಗೆ.
ಇನ್ನೂ ಬರ್ತಾರೆ, ಯಾಕಂದ್ರೆ ಅಭಿಮಾನಿಗಳು ಜಾಸ್ತಿ ಇದ್ದಾರೆ ಅದಕ್ಕೆ.
ಈಗ ದರ್ಶನ್ ಹೇಳಿದ್ರಲ್ಲ, ಅಪ್ಪೋರ್ಸ್ ತಿರ್ಕೊಂಡ್ಮೇಲೆ ಗೊತ್ತಾಗಿದ್ದು ನಮಗೆ ಅಭಿಮಾನಿಗಳು ಈ ಮಟ್ಟಕ್ಕೆ ಅದಾರ ಅಂತಂದೇಳಿ.
ಹಾಂ, ಎಸ್ ಎಸ್ ಎಸ್.
ನಮಗೂ ಕಾಳಿ ತಿರ್ಕೊಂಡ್ಮೇಲೆ ಗೊತ್ತಾಗಿರೋದು ಅಭಿಮಾನಿಗಳು ಈ ಮಟ್ಟಕ್ಕೆ ಅದಾರ ಅಂತಂದೇಳಿ.
ಇನ್ನೂ ದೂರ ದೂರದಿಂದ ಬ- ಬರ್ಲಾಕ ಇರದಂತ ಅಭಿಮಾನಿಗಳು ಇರ್ತಾರೆ.
ಇನ್ನೂ ಬರೋಕ್ ಆಗಿರ್ಲಿಲ್ಲ, ಆಗಿಲ್ಲ, ಬರಕ್ಕೆ ಆಗಿಲ್ಲ ದೂರ್ಲಿಂದ. ಏನಾರ ಅವತ್ತೊಂದು ರಾತ್ರಿ ಇಟ್ಕೊಂಡಿದ್ವಿ ಅಂದ್ರೆ ಇನ್ನೂ ಅದಕ್ಕೆ ಏನು ಬಂದಿದ್ರು ಅವ್ರು ದುಪ್ಪಟ್ಟು ಜನ ಬಂದು ಇನ್ನೂ ಕಾಳಿ ಅಂತ್ಯಕ್ರಿಯೆಗೆ ಭಾಗವಹಿಸ್ತಿದ್ರು ಅಂತಂದೇಳಿ ಅನ್ಕೊಂತೇವೆ. ಎಲ್ಲ ಟೈಮ್ ಆಗಿದ್ದ ಕಾರಣ ಅವತ್ತೇ ಇದು ಮಾಡಿದ್ವಿ.
ದವಾಖಾನೆಗೆ ಹೋಗೋದು ಒಯ್ದಿದ್ರಿ?
ಹ್ಞೂ, ದವಾಖಾನೆಗೆ ಶುಕ್ರವಾರ ದಿವಸ ಅವತ್ತು ದವಾಖಾನೆ ಹಾಕ್ಕೊಂಡು ಹೋಗಿ ಗ್ಲುಕೋಸ್ ಎಲ್ಲ ಇದು ಮಾಡಿ ಹಾಕ್ಕೊಂಡು ಬಂದು ಅವತ್ತು ಮತ್ತು ಸೋಮವಾರ ದಿನ ತಗೊಂಡು ಹೋಗ್ಬೇಕಿತ್ತು ಆಸ್ಪತ್ರೆಗೆ.
ಹ್ಞೂ ಹಾಂ,
ಆಸ್ಪತ್ರೆಗೆ ತಗೊಂಡು ಹೋಗ್ಬೇಕಿತ್ತು. ಅಷ್ಟರೊಳಗೆ ಬೆಳಗ್ಗೆ ಒಂಬತ್ತು ಕಾಲಂಗೆ ಈ ಥರ ಆಯ್ತು. ಬಟ್ ಆದ್ರೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲಿಲ್ಲ ಈ ಮಟ್ಟಕ್ಕೆ ಕಾಳಿಗೆ ಅಭಿಮಾನಿಗಳದಾರಂತ. ಒಂದು ಕುರಿಯಿಂದ ಇಷ್ಟೊಂದು ಜನ ಇನ್ಸ್ಪೈರ್ ಆಗಿ ಕುರಿ ಸಾಕ್ತಾರ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಬರ್ತಾರೆ ಇಲ್ಲೆಲ್ಲ ಬಂದು ಗುದ್ದತ್ರ ಕಾಳಿ ಆಶೀರ್ವಾದ ತಗೊಂಡು ಗುದ್ದಿ ಹಿಂಗೆ ಸುತ್ತಾಡಿಸಿ ಮರಿ ತಗೊಂಬರ್ತಾರೆ.
ಓ ಮರಿ ತೊಗೊಂಬರ್ತಾರೇನ್ರಿ?
ಮರಿ ತಗೊಂಬಂದು ಕಾಳಿ ಎಲ್ಲ ಕಾಳಿ ಗುತ್ತು ಸುತ್ತಾಡಿಸಿ ಅದ್ರದ್ದು ಮಣ್ಣು ತಗೊಂಡು ಹಣಿಗಚ್ಚಿ ಈ ಥರ ಎಲ್ಲ ಒಂದು ಭಕ್ತಿ ಕುರಿ ಮೇಲಿರೋ ಭಕ್ತಿನ ವ್ಯಕ್ತಪಡಿಸ್ತಿದಾರೆ.
ಹಾಂ ಹಾಂ.
ಅಪ್ಪು ಹೇಗೆ ಸಿನಿಮಾ ಇಂಡಸ್ಟ್ರಿಗೆ ಅಜರಾಮರನ ಹಂಗೆ ನಮ್ಮ ಕಾಳಿ ಟಗರಿನ ಕಾಳಕ್ಕೆ ನಮ್ಮ ಈ ಕಡೆ ಭಾಗದ ಅಭಿಮಾನಿಗಳಿಗೆಲ್ಲ ಟಗರು ಕಾಳಿ ಅಜರಾಮರ ಆಗೈತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಟಗರಿನ ಕಾಳಗ.
ಓನರ್ ಕಡೆಗೆ ಭಾಳ ಭಾಳ ಮಾತಾಡ್ಯಾರಣ್ಣ. ಅದ ಈ ಕುರಿಗೆ ನೋಡಕ್ಕೆ ಬಿಡಲ್ಲ, ಅದ್ರ ಕಡೆಯಿಂದ ಭಾಳ ಜನ ಸ್ವಲ್ಪ ಹಂಗೆ ಬೇಜಾರಾಗ್ಯಾರ.
ಹ್ಞೂ.
ಅದು ಯಾಕೆ ಬಿಡಲ್ಲ ಅನ್ನೋದು ಓನರಿಗೆ ಗೊತ್ತು, ಜೊತೆಗಿರೋರಿಗೆ ಗೊತ್ತು, ಅವ್ರಿಗೆ ಗೊತ್ತಣ್ಣ. ಹಾಂ, ಬಂದದವಣ.
ಕೆಟ್ಟ ಅಭಿಪ್ರಾಯಗಳು ಬರತಾವ್ರಿ. ಹ್ಞೂ
ಅದು ಏನಂತಂದು ಯಾರಿಗೂ ಗೊತ್ತಿರೋದಿಲ್ಲ. ಅದನ್ನ ತಿಳ್ಕೊಬೇಕಣ್ಣ, ಯಾಕೆ ಬಿಡಲ್ಲ ಏನಂತಂದು. ಕೆಲವೊಂದು ವಿಚಾರಗಳು ನಡೆದಿರ್ತಾವೆ, ಯಾರನ್ನೂ ನಂಬೋಕ್ಕಾಗಲ್ಲ. ಜೊತೆಗಿದ್ದಾರ ಮಾಡ್ತಾರಣ್ಣ, ಹಂಗಾಗಿ ಅವ್ರು ನಂಬೋದಿಲ್ಲ, ಯಾರನ್ನೂ ಮರಿ ತೋರಿಸಲ್ಲ. ತೋರಿಸಿದ್ರು ತೋರಿಸ್ತಾರೆ, ಇಲ್ಲ ಅಂತಲ್ಲ.
ಹ್ಞೂ.
ಇಷ್ಟು ದೂರದ ನಿಂತ್ಕೊಂಡು ನೋಡಪ್ಪ ಅಂತ ಹೇಳ್ತಾರೆ. ಅದಕ್ಕೆ ಇವ್ರು ಸಿಟ್ಟು ಮಾಡ್ಕೊಂಡು ಹೋಗೋದು ಅವೆಲ್ಲ ಆಗಲ್ಲಣ್ಣ. ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅವರು ಒಂದು ಮರಿ ಕಟ್ಟಬೇಕು, ಅವಾಗ ಮರಿಗೆ ಕೆಲವೊಂದು ಪ್ರಾಬ್ಲಮ್ಗಳು ಬರ್ತಾವೆ, ಅದನ್ನ ಫೇಸ್ ಮಾಡಬೇಕು. ಅವಾಗ ಅವ್ರಿಗೆ ಗೊತ್ತಾಗತ್ತೆ ಕುರಿ ಬೆಲೆ ಏನು, ಅವ್ರು ಯಾಕೆ ತೋರಿಸಿಲ್ಲ ಅನ್ನೋದು. ಮರಿ ಕಟ್ಲಿಲ್ದಾರ ಯಾರೋ ಈ ಥರ ತಿಳ್ಕೊಂಡು ಹೋಗಲ್ಲಣ್ಣ. ಮರಿ ಕಟ್ಲಿಲ್ದಾರ ಈ ಥರ ಬಂದು ಮಾತಾಡಿ ಹೋಗೋದು. ಮರಿ ಕಟ್ಟಲಿ ಅವರು, ಅವ್ರ ಮರಿಗೆ ಏನಾರ ಒಂದು ಪ್ರಾಬ್ಲಮ್ ಆಗಲಿ ಅವಾಗ ಗೊತ್ತಾಗತ್ತೆ ಅವ್ರಿಗೆ ಏನನ್ನೋದು. ಕೆಲವೊಂದು ವಿಚಾರಗಳು ಹಂಗಿರ್ತಾವೆ, ಅದನ್ನ ಯಾರು ತಪ್ಪಾಗಿ ತಿಳ್ಕೊಬೇಡ್ರಿ ಅಂತ ಹೇಳ್ತಾನೆ ಅಷ್ಟೇ.